ದಪ್ಪ ಜುಮ್ಕ ಕೊಟ್ಟಿದೆ, ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಲ್ವಾ? ಇವೆಲ್ಲ long ಹಾರ ಅಂತಲೂ ಹೇಳೋಕ್ಕಾಗಲ್ಲ, ಶಾರ್ಟ್ ಶಾರ್ಟ್ necklace ಥರ ಇದೆ ಇದು. ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ, ಯಾವಾಗಲೇ ಹಾಕೊಂಡ್ರು ಅಷ್ಟೇನೆ ಇದು ನೀಟಾಗಿ ಕೂರಲ್ಲ, ಎಲ್ಲ ಹಿಂಗೆ ದಬಾಕೊಬಿಡುತ್ತೆ. ಡಾಲರ್ ಇದೆಯಲ್ಲ, ಇದು ನನ್ನ ಕೈ ಅಂಗೈಯಷ್ಟು ಅಗಲನೇ ಇದೆ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಮಾತ್ರ ಇದಂತೂ. ನನಗೆ ನಾನು 2500 ಕೊಟ್ಟಿದ್ದು ಮೈಸೂರು. ನನಗೆ ಓನ್ಲಿ ಇದು 900 ಸಿಕ್ತು. 700 ಜಾಸ್ತಿ ಆಯಿತು ಅಂತ ಅನಿಸ್ತು ನನಗೆ. ನನ್ನ ಮದುವೆಲಿ ನಾನು ಸ್ವಂತದ್ದೇ ಹಾಕೊಂಡೆ ಅನ್ನೋದೊಂದು ಫೀಲಿಂಗ್ ತುಂಬಾನೇ ಚೆನ್ನಾಗಿದೆ. Hello friends, welcome back to Aishu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಿಮ್ಗೆ ಆಲ್ರೆಡಿ ತಮ್ನೈಲಲ್ಲಿ ಗೊತ್ತಾಗಿರುತ್ತೆ ಇವತ್ತು ನಾನು ನಿಮ್ಮ ಜೊತೆ ಯಾವುದ್ರ ಬಗ್ಗೆ ಶೇರ್ ಮಾಡಕ್ ಬಂದಿದ್ದೀನಿ ಅಂತ. ಹೌದು, ಇವತ್ತು ನಾನು ನನ್ನ Artificial jewellery ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಕ್ ಬಂದಿದ್ದೀನಿ. ಗೋಲ್ಡ್ ಅಲ್ಲ, ಆರ್ಟಿಫಿಷಿಯಲ್. ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತಲ್ವಾ, ನಾನು ಕೂಡ ಯಾವುದಾದ್ರು ಚೆನ್ನಾಗಿರೋ ಜುವೆಲ್ಸ್ ಹಾಕೋಬೇಕು, ಚೆನ್ನಾಗಿ ಕಾಣಿಸ್ಬೇಕು, ಮ್ಯಾಚಿಂಗ್ ಜುವೆಲ್ಸ್ ಹಾಕೋಬೇಕು ಅನ್ನೋದು. ಆ ಥರ ಆಸೆ ನನಗೆ ತುಂಬ ಚಿಕ್ಕ ವಯಸ್ಸಿಂದನೂ ಇತ್ತು. ಅದಕ್ಕೆ ನಮ್ಮಮ್ಮ ಅವಾಗಿಂದನೇ ನನಗೆ ಎಷ್ಟೊಂದು ಜುವೆಲ್ಸ್ನ ತಗೊಟ್ಟಿದ್ದಾರೆ. ಗೋಲ್ಡ್ ಎಲ್ಲ ತುಂಬ ಕಾಸ್ಟ್ಲಿ ಅಲ್ವಾ, ಅಲ್ಲಿ ನೋಡಿ ಡಿಸೈನ್ಸ್ನೆಲ್ಲ ನಾವು ಮಾಡಿಸ್ಕೊಳಕ್ಕಂತೂ ಇವಾಗಂತೂ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಆರ್ಟಿಫಿಷಿಯಲ್ ಜುವೆಲ್ಸ್ನ ಹಾಕೊಂಡು ಅದರ ಆಸೆನ ನಾವು ಈಡೇರಿಸ್ಕೊಳ್ತೀವಿ. ಹಾಗೆ ನನ್ನ ಹತ್ರನೂ ಕೂಡ ಕೆಲವೊಂದು ಆರ್ಟಿಫಿಷಿಯಲ್ ಜುವೆಲ್ಸ್ ಇದೆ. ಕೆಲವೊಂದು ನಾನು ಮದುವೆಗೆ ಪರ್ಚೇಸ್ ಮಾಡಿರೋದಿರ್ಬೋದು, ಇನ್ನು ಕೆಲವೊಂದು ನಾನು ಮುಂಚೆಯಿಂದನೂ ಪರ್ಚೇಸ್ ಮಾಡ್ಕೊಂಡಿರೋದಿರ್ಬೋದು. ಆಮೇಲೆ ಅದನ್ನು ನಾನು ತುಂಬ ನೀಟಾಗಿ ಮಡಗ್ತೀನಿ. ಅಂದರೆ ಒಂದು 10 ಇಯರ್ಸ್ ಬ್ಯಾಕ್ ತೊಗೊಂಡಿರೋದು ಕೂಡ ನಾನು ಇವಾಗಲೂ ಅದ್ರ ಒಂದು ಚೂರು ಶೇಡ್ ಹೋಗದೆ ಇರೋ ಥರ ನೀಟಾಗಿ ಅದನ್ನು ಸೇಫಾಗಿ ಇಟ್ಟಿದ್ದೀನಿ. ಅದು ಯಾವ ಥರ ನಾನು ನಿಮಗೆ ನೀಟಾಗಿ ಇಡ್ತೀನಿ, ಮತ್ತು ನಾನು ಯಾವ್ಯಾವ ಥರ ಕಲೆಕ್ಷನ್ಸ್ನ ಇಟ್ಟಿದ್ದೀನಿ, ಮತ್ತು ಎಲ್ಲೆಲ್ಲಿ ತೊಗೊಂಡೆ, ಯಾವ ಥರ ಮೋಸ ಹೋಗಬಾರ್ದು, ಹಾಗೆ ಯಾವ ಥರ ನೋಡಿ ತೊಗೊಳ್ಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ಸರಿ, ವಿಡಿಯೋನ ಜಾಸ್ತಿ ಡ್ರ್ಯಾಗ್ ಮಾಡೋದು ಬೇಡ ಅಲ್ವಾ, ಬೇಗ ಬೇಗ ಸ್ಟಾರ್ಟ್ ಮಾಡಿಬಿಡೋಣ. ಇವಾಗ ಫಸ್ಟ್ ಬಂದು ನಾನು ಓಲ್ಡ್ ಜ್ಯುವೆಲರ್ಸಿಂದ ಬರ್ತೀನಿ. ಅಂದರೆ ನಾನು ಫಸ್ಟು ಒಂದು ನಾನು ನೈನ್ತಲ್ಲಿದ್ದಾಗ ಅನಿಸುತ್ತೆ, ನೈನ್ತಲ್ಲಿದ್ದಾಗ ನಾನು ಇದೊಂದು ಜುವೆಲ್ಸ್ನ ತಗೊಂಡಿದ್ದೆ. ಗಂಟಾಗ್ಬಿಟ್ಟಿದೆ ಇದು. ಅದೇ ಅವಾಗೆಲ್ಲ ಎಲ್ಲ ಫುಲ್ಲು ಸ್ವಲ್ಪ ಟ್ರೆಂಡ್ ಆಗಿಬಿಟ್ಟಿತ್ತು ನೋಡಿ, 5 ಎಳೆ ಸರ 3 ಎಳೆ ಸರ ಅಂತ. ಇದನ್ನ ನಾನು ನೈನ್ತಲ್ಲಿದ್ದಾಗ ತಗೊಂಡಿದ್ದು. ಅಂದರೆ ನಾನು ಇದನ್ನ ಮಂಡ್ಯದಲ್ಲೇ ತಗೊಂಡಿದ್ದು. ಆಲ್ಮೋಸ್ಟ್ ನಾನು ಆ ಜುವೆಲ್ಸ್ ಶಾಪಲ್ಲೇ ನಾನು ಈ ಥರ ಜುವೆಲ್ಸ್ನೆಲ್ಲ ತಗೊಳ್ಳೋದು. ಅದು ಬಿಟ್ಟರೆ ಮೈಸೂರಿಗೆ ಹೋಗ್ತೀನಿ ಅಷ್ಟೇನೆ. ಅಲ್ಲಿ ಸ್ವಲ್ಪ ಕಮ್ಮಿ ರೇಟಾಗಿ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ, ನನಗೆ ಬೇಕಾಗಿರೋ ಥರ. ಮತ್ತು ಇದು ನಾನು 9th standard, ಅಂದರೆ 2015 ನಾನು 9th standard, ಇವಾಗ ಆಲ್ರೆಡಿ 2025, 10 ಇಯರ್ಸ್ ಆದ್ರೂ ಕೂಡ ಅವಾಗ ಸ್ವಲ್ಪ ಆ್ಯಂಟಿಕ್ ಎಲ್ಲ ಬರ್ತಿರ್ಲಿಲ್ಲ. ಈ ಥರ ಶೇಡಲ್ಲೇ ನಮಗೆ ಜುವೆಲ್ಸ್ ಎಲ್ಲ ಸಿಗ್ತಿದ್ದಿದ್ದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅವಾಗ್ಲಿಂದನೂ ಕೂಡ ನಾನು ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ ಇದನ್ನ. ಒಂದು ಚೂರು ಇದ್ರದ್ದು ಶೇಡ್ ಆಗಲಿ ಇದಾಗಲಿ ಏನು ಕೂಡ ಚೇಂಜ್ ಆಗಿಲ್ಲ. ಹಾಕೊಂಡ್ರಾಗಂತೂ ಸಖತ್ ಚೆನ್ನಾಗಿ ಕಾಣಿಸುತ್ತೆ.
ನೀವೇ ನೋಡ್ತಾ ಇದ್ದೀರಲ್ಲ, ಇದನ್ನ ನಾನು ಯಾವ್ದಾರು ಸ್ಯಾರಿಗೆಲ್ಲ ಬೇಕಾದ್ರೆ ಹಾಕೊಂಡು ತೋರಿಸ್ತೀನಿ ಬೇಕಾದ್ರೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಒಂದೇ ಒಂದು ಹಾಕೊಂಡ್ರು ಸಾಕು, ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಸುಮಾರು ಒಂದು 10 ಇಯರ್ಸ್ ಆಗಿದೆ. ನೀಟಾಗಿ ಪ್ರಿಸರ್ವ್ ಮಾಡಿ ಸೇಫಾಗಿ ಇಟ್ಟಿದ್ದೀನಿ. ನಮ್ಮಮ್ಮ ಫಸ್ಟು ಅದಕ್ಕಿಂತ ಮುಂಚೆ ಎಲ್ಲ ತೊಗೊಡ್ತಿದ್ರು, ಅದನ್ನೆಲ್ಲ ನನಗೆ ಯಾವ ರೀತಿ ಇಡಬೇಕು ಅನ್ನೋದೆಲ್ಲ ಗೊತ್ತಿರಲಿಲ್ಲ. ಅದೆಲ್ಲ ಅಂದರೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡ್ತಿತ್ತು, ಆಮೇಲೆ ತುಂಬ ಹಾಳಾಗ್ತಿತ್ತು. ಬಟ್ ಆಮೇಲೆ ಆಮೇಲೆ ನನಗೆ ಯಾವ ರೀತಿ ಸ್ಟೋರ್ ಮಾಡಬೇಕು ಅನ್ನೋದು ಗೊತ್ತಾಯಿತು. ಅವಾಗಲಿಂದ ನೀಟಾಗಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಅವಾಗೆಲ್ಲ ಇದು ತುಂಬ ಟ್ರೆಂಡ್ ಇದ್ದಿದ್ದರಿಂದ ಈ ಥರ ಸರನ ನಮ್ಮಮ್ಮ ನನಗೆ ಕೊಡಿಸಿದ್ರು. ಎಲ್ಲ ಸರನೂ ನಮ್ಮಮ್ಮನೇ ನನಗೆ ಕೊಡಿಸಿರೋದು. ಇನ್ನೂ ನಾನು ಕೂಡ ಯಾವುದು ತೊಗೊಂಡಿಲ್ಲ, ಯಾಕಂದರೆ ಇವಾಗ ಜಸ್ಟ್ ಮದುವೆ ಆಗಿರೋದಲ್ವಾ, ಮುಂದೆ ನೋಡೋಣ ನನ್ನ ಮಕ್ಕಳಿಗೆ ಇಲ್ಲಾಂದರೆ ನನಗೆ ತೊಗೊಳ್ತೀನಿ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವಾಗ ನಮ್ಮಮ್ಮನೇ ಎಲ್ಲ ನನಗೆ ಕೊಡಿಸಿರೋದು. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇನ್ನು ನೆಕ್ಸ್ಟ್ ಬಂದು ಆ್ಯಂಟಿಕಲಿ, ಇದು ಕೂಡ ಚೋಕರ್ ಥರ. ಬಟ್ ಇದನ್ನ ನಾನು ಏಂತಕ್ಕೆ ತಗೊಂಡೆ ಅಂತ ನಂಗೆ ನಿಜ ಗೊತ್ತಿಲ್ಲ. ಇದು ಚೋಕರ್ ಥರ ಇಲ್ಲಿವರೆಗೂ ಆಗಲೇ ತಗೊಂಡು ಒಂದು 7 ಇಯರ್ಸ್ ಆಯ್ತೇನೋ, ಒಂದು ಸಲನೂ ಹಾಕಿಲ್ಲ ಇದನ್ನ ನಾನು. ಏನಕ್ಕೆ ಅಂತ ಗೊತ್ತಿಲ್ಲ. ಇದನ್ನ ಹಾಕೋಬೇಕು ಹಾಕೋಬೇಕು ಅಂತ ಯಾವ್ದಾರು ಅಂತ ಅನ್ಕೊಳ್ತೀನಿ, ಬಟ್ ಚೇಂಜ್ ಮಾಡ್ಬಿಟ್ಟಿರ್ತೀನಿ. ಇಲ್ಲ ಇದಕ್ಕೆ ಮ್ಯಾಚಿಂಗ್ ಎಲ್ಲ ತಗೊಳ್ಬೇಕು, ಒಂದು ಸ್ವಲ್ಪ ಲಾಂಗ್ ಹಾರನ್ನು ತಗೋಬೇಕು ಅಂತ ಅನ್ಕೊಳ್ತೀನಿ, ಚೇಂಜ್ ಮಾಡ್ಬಿಡ್ತೀನಿ. ಇದು ಏನಂತಕ್ಕೆ ಹಾಕಿಲ್ಲ ಅಂತ ಗೊತ್ತಿಲ್ಲ, ಬಟ್ ಈ ಮುಂದೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ. ಇದು ತುಂಬ ಇಷ್ಟಪಟ್ಟು ತಗೊಂಡೆ, ಆದರೆ ನನಗೆ ಇದನ್ನು ಹಾಕಬೇಕು ಅಂತಲೇ ಅನಿಸ್ತಾ ಇಲ್ಲ. ಒಂದೊಂದ್ಸಲ ಇಷ್ಟ ಆಗುತ್ತೆ, ಒಂದೊಂದ್ಸಲ ಇಷ್ಟ ಆಗಲ್ಲ. ಇದಕ್ಕೆ ಎಷ್ಟು ನಾನು ಪೇ ಮಾಡಿದ್ದು, 650 ಏನೋ ಪೇ ಮಾಡಿದ್ದೀನಿ ನಾನು ಇದಕ್ಕೆ. ಇದು ಅಷ್ಟೇ ಒಂದು 7 ಇಯರ್ಸ್ ಆಗಿದೆ ಆಲ್ರೆಡಿ ತಗೊಂಡು, ಒಂದು ಸಲನೂ ಹಾಕಿಲ್ಲ. ಬಟ್ ನೀಟಾಗಿ ನೀವೇ ನೋಡಿ ಬೇಕಾದ್ರೆ ಒಂದು ಚೂರು ಇದ್ರದ್ದು ಕಲರ್ ಆಗಲಿ ಇದಾಗಲಿ ಏನೂ ಡಿಮ್ ಆಗಿಲ್ಲ. ತಗೊಳ್ಳೋದಾದ್ರೆ ಒನ್ ಟೈಮ್ ಇನ್ವೆಸ್ಟ್ ಮಾಡ್ಕೊಂಡು ಅದನ್ನು ನೀಟಾಗಿ ಸೇಫಾಗಿ ಇಟ್ಕೊಂಡ್ವಿ ಅಂತಂದರೆ ಅದ್ರದ್ದು ಕಲರ್ ಆಗಲಿ, ಅದ್ರದ್ದು ಮತ್ತು ಆ್ಯಂಟಿಕ್ ಇದೆಲ್ಲ ಗೋಲ್ಡ್ಗಳೆಲ್ಲ ಇದು ಹಾಕಿರ್ತಾರೆ, ಇದಾಗಲಿ ಯಾವುದೇ ರೀತಿನದು ಒಂದು ಚೂರು ಶೇಡ್ ಆಗದೆ ಇರೋ ರೀತಿ ಇರುತ್ತೆ. ನಾವು ಅದನ್ನು ಹೇಗೆ ಇಟ್ಟಿರ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಸುಮ್ಮನೆ ಎಲ್ಲಾನು ಒಂದು ಬಾಕ್ಸಿಗೆ ಡಮ್ ಮಾಡಿ ಇಟ್ಬಿಟ್ರೆ ಅದು ಹಾಳಾಗೇ ಹಾಳಾಗುತ್ತೆ ಪಕ್ಕ. ಅದಕ್ಕೆ ಇದಕ್ಕೆ ಅಂತಲೇ ಸಪ್ರೇಟ್ ಬಾಕ್ಸ್ ತೊಗೊಂಡು ಅದನ್ನು ಯಾವ ರೀತಿ ಇಡಬೇಕು ಅಂತ ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ. ಇದು ಆಲ್ರೆಡಿ 7 ಇಯರ್ಸ್ ಆಗಿದೆ. ಒಂದು ಸಲನೂ ನಾನು ಯಾವುದೂ ಫೋಟೋಗೂ ಹಾಕಿಲ್ಲ, ಯಾವ ಸ್ಯಾರಿಗೂ ಹಾಕಿಲ್ಲ ಪಕ್ಕ. 750 ಕೊಟ್ಟೆ. ನೋಡೋಣ ಮುಂದೆ ಏನಾದ್ರು ಯೂಸ್ ಆಗ್ಬೋದೇನೋ ಅಂತ ಅನಿಸುತ್ತೆ. ಅದೇ ಇದು ಫಸ್ಟ್ ಒಂದು ತೋರಿಸಿದ್ನಲ್ಲ, ಇದಕ್ಕೆ ಅವಾಗ 1100 ಕೊಟ್ಟಿದ್ದೆ. ಇದಕ್ಕೆ 1100 ಕೊಟ್ಟು ನಮ್ಮಮ್ಮ ಕೊಡಿಸಿದ್ದು. ಚೆನ್ನಾಗಿತ್ತು. ಇದನ್ನು ತುಂಬ ಸಲ ಹಾಕಿದ್ದೀನಿ ನಾನು ಸ್ಕೂಲ್ ಫಂಕ್ಷನ್ಸ್ಗೆಲ್ಲ ನಾನು ಇದನ್ನೇ ಹಾಕಿರೋದು. ನೆಕ್ಸ್ಟ್ ಜುವೆಲ್ ಬಂದು ನೆಕ್ಸ್ಟ್ ಒನ್ ಇದು ಕೂಡ ಅಷ್ಟೇ, ಇದು ಚೋಕರ್. ಇದು ಮಾಮೂಲಿ ಇಲ್ಲಿ ನೆಕ್ಕಿಗೆ ಬರುತ್ತಲ್ಲ, ಈ ಥರ ಬರುತ್ತೆ. ಚೆನ್ನಾಗಿದೆ. ಸ್ಯಾರಿಗೆಲ್ಲ ಸಿಂಗಲ್ ಪೀಸ್ ಹಾಕಬೇಕು ಅಂದಾಗ ಅಥವಾ ಲೆಹಂಗಾಗೆಲ್ಲ ಸಿಂಗಲ್ ಪೀಸ್ ಹಾಕಬೇಕು ಅಂತಂದಾಗ ಇದನ್ನು ಹಾಕೋಬೋದು. ಇದನ್ನು ಕೂಡ ನಾನು ಮಂಡ್ಯದಲ್ಲೇ ಪರ್ಚೇಸ್ ಮಾಡಿದ್ದು. ಅಲ್ಲಿ ಅಡ್ರೆಸ್ ಹೇಳ್ತೀನಿ, ಸ್ವಲ್ಪ ಮರ್ತೋದಂಗೆ ಆಗಿದೆ, ಸ್ವಲ್ಪ ನಮ್ಮ ಅಮ್ಮನ ಕೇಳ್ಬಿಟ್ಟು ಹೇಳ್ತೀನಿ ಎಲ್ಲಿ ತೊಗೊಳ್ತಿದ್ದೆ ಅಂತ ಅಂದ್ಬಿಟ್ಟು. ಮಂಡ್ಯದಲ್ಲಿ ನನಗೆ ಅಂಗಡಿಗಳು ಗೊತ್ತ ಅಷ್ಟೇ, ಅಡ್ರೆಸ್ ಅಂತೂ ನಿಜವಾಗ್ಲೂ ಗೊತ್ತಿಲ್ಲ. ಹಿಂಗೋದ್ರೆ ಈ ಅಂಗಡಿ ಸಿಗುತ್ತೆ, ಹಿಂಗೋದ್ರೆ ಈ ಅಂಗಡಿ ಸಿಗುತ್ತೆ ಅಂತ ಗೊತ್ತು, ಅಡ್ರೆಸ್ ಎಲ್ಲ ಕೇಳಿದ್ರೆ ನಿಜ ನಂಗೆ ಬರಲ್ಲ. ಇದು ಅಷ್ಟೇ ನೆಕ್ ಪೀಸ್, ಇದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೂ ಅಷ್ಟೇ ಒಂದು 700 ಏನೋ ಪೇ ಮಾಡಿದೆ ನಾನು. ಒಂದು 3 ಇಯರ್ಸ್ ಆಗಿದೆ ಇದನ್ನು ತಗೊಂಡು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಸಿಂಗಲ್ ಪೀಸ್ ಹಾಕೋಬೇಕು ಅಂತಂದ್ರೆ ಈ ಥರ ಹಾಕೋಬೋದು. ಇವಾಗ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಈ ಥರ ಚೋಕರ್ ಇದೆ, ನಾನು ನೋಡಿದ್ದೀನಿ. ನೆಕ್ ಫುಲ್ ಕತ್ತತ್ರ ಬರುತ್ತೆ ಇದು, ಬಿಕ್ಕೊಳ್ಳೋಂಗೆಲ್ಲ ಏನು ಅನ್ಸಲ್ಲ, ಚೆನ್ನಾಗಿರುತ್ತೆ. ನನಗೂ ಕೂಡ ಸಖತ್ ಇಷ್ಟ ಆಯಿತು. ಒಂದು 4 years, 3 to 4 years ಆಗಿರ್ಬೋದು ತೊಗೊಂಡು, ನೀಟಾಗಿ ನೆನಪಿಲ್ಲ. ಇದು ಚೆನ್ನಾಗಿದೆ ಒಟ್ಟಿನಲ್ಲಿ. ಇದೊಂದು. ನೆಕ್ಸ್ಟ್ ಇದು ಲಾಂಗ್ ಹಾರ ಥರ, ಇದು ಲಾಂಗ್ ಹಾರ ಥರ. ಇದು ಅಷ್ಟೇ, ಇವಾಗ ಅಂದರೆ ನಾನು B.Ed ಟೈಮಲ್ಲಿ ತೊಗೊಂಡಿದ್ದು ಇದನ್ನು, ಒಂದು 3 ಇಯರ್ಸ್ ಆಗಿರ್ಬೋದು ಇದನ್ನು ತೊಗೊಂಡು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅಷ್ಟೇ, ಇದು ಲಾಂಗ್ ಹಾರ. ಇದು ನಾನು B.Ed ಟೈಮಲ್ಲಿ ತೊಗೊಂಡಿದ್ದು ಅಂತ ಹೇಳಿದ್ನಲ್ಲ, ಇದಕ್ಕೆಷ್ಟು ಒಂದು 750 ಏನೋ ಕೊಟ್ಟೆ. ಇದು ಕೂಡ ಅಷ್ಟೇನೆ, ಮಂಡ್ಯದಲ್ಲೇ ಪರ್ಚೇಸ್ ಮಾಡಿದ್ದು ನಾನು. ಸಿಂಗಲ್ ಪೀಸ್ ಏನಾರ ಹಾಕೊಳ್ತೀನಿ ಅಂತಂದರೆ ಹಾಕೋಬೋದಿಲ್ಲ, ಅಂದರೆ ಯಾವುದಾದ್ರೂ ಕಾಂಬಿನೇಷನ್ ಮಾಡಿ ನೆಕ್ ಪೀಸ್ ಜೊತೆ ಇದು ಲಾಂಗ್ ಹಾರ ಹಾಕೊಳ್ತೀನಿ ಅಂದರೆ ಹಾಕೋಬೋದು. ಇದನ್ನು ಅಷ್ಟೇ ತುಂಬ ಸಲ ವೇರ್ ಮಾಡಿದ್ದೀನಿ ನನ್ನ ಸ್ಯಾರಿಗೆಲ್ಲ ನಾನು. ನಂಗೆ ಸಖತ್ ಇಷ್ಟ ಅಂತಲೇ ಹೇಳ್ಬೋದು. ತುಂಬ ಗ್ರ್ಯಾಂಡಾಗೂ ಲುಕ್ ಕೊಡುತ್ತೆ. ಇಲ್ಲಾಂದರೆ ಒಂದು ಸಿಂಗಲ್ ಚೈನ್ ಹಾಕಿ ಇದು ಲಾಂಗ್ ಹಾರ ಹಾಕೋಬೋದು, ಇಲ್ಲಾಂದರೆ ಮಾಂಗಲ್ಯ ಚೈನ್ ಜೊತೆಗೆ ಈ ಥರ ಲಾಂಗ್ ಹಾರ ಹಾಕೊಂಡ್ರೆ ಸಾಕು, ತುಂಬಾ ರಿಚಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದ್ರದ್ದು ಜುಮ್ಕಿ ಬಂದು ಈ ಥರ ಜುಮ್ಕಿ ಇದೆ ಇದ್ರದ್ದು. ನಾನು ಆಲ್ಮೋಸ್ಟ್ ಯಾವ್ಯಾವ ಸರಗಳು ತೊಗೊಂಡಿದ್ದೀನಿ ಅದಕ್ಕೆಲ್ಲ ಯಾವುದೋ ಒಂದು ಎರಡಕ್ಕಷ್ಟೇ ಚೇಂಜ್ ಬಂದಿರೋದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇನ್ನೆಲ್ಲ ಅದಕ್ಕೂ ಜುಮ್ಕಿನೇ ಬಂದಿದೆ. ಹಾಗೆ ನೀವು ಒಂದು ಅಬ್ಸರ್ವ್ ಮಾಡ್ಬೋದು, ನನ್ನ ಎಲ್ಲ ಸರಗಳಲ್ಲೂ ಲಕ್ಷ್ಮಿ ಇದೆ. ಈ ಬೇರೆದು ತಗೋಬೇಕು ಅಂತ ಹೋಗ್ತೀನಿ, ಬಟ್ ಅದು ಏನಂತ ಗೊತ್ತಿಲ್ಲ, ಲಕ್ಷ್ಮಿ ಇರೋ ಸರನೇ ನನಗೆ ಸೇರುತ್ತೆ ಯಾವಾಗ್ಲೂ. ಎಲ್ಲ ಸರಗಳಲ್ಲೂ ಲಕ್ಷ್ಮಿ ಇದೆ. ನಾನು ಇವಾಗ ತೊಗೊಂಡ್ರು ಆಲ್ಮೋಸ್ಟ್ ನನಗೆ ಲಕ್ಷ್ಮಿ ಇರೋದೇ ಸಿಗೋದು. ಇದು ಅಷ್ಟೇ ಇಯರಿಂಗ್ಸು ಚೆನ್ನಾಗಿದೆ, ಇದು ಮ್ಯಾಚಿಂಗ್ಗೆ ಕೊಟ್ಟಿರೋದು. ಇದು ಆಲ್ಮೋಸ್ಟ್ ಎಲ್ಲರಲ್ಲೂ ಜುಮ್ಕನೇ ಇರೋದು ನಂದು. ಅದು ಲಕ್ಷ್ಮಿ ಇರೋ ಜುಮ್ಕಾಸೇ ಜಾಸ್ತಿ ಇರೋದು. ಲಕ್ಷ್ಮಿ ಜುಮ್ಕ ಚೆನ್ನಾಗಿರುತ್ತೆ ಮ್ಯಾಚಿಂಗ್. ಇದನ್ನು ಯಾವ್ದಾರು ತುಂಬ ಸಲ ಹಾಕಿದ್ದೀನಿ ಆಲ್ರೆಡಿ ನಾನು. ನಮ್ಮ ಸಿಸ್ಟರ್ಸಲ್ಲಿ ಇಸ್ಕೊಂಡು ಹಾಕೊಳ್ತಿರ್ತಾರೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನ್ನ ನೆಕ್ಸ್ಟ್ ಒನ್ ಬಂದು ಇದು, ಅಂದರೆ ಇದು ಶಾರ್ಟ್ ಹಾರ ಥರ, ಅಂದರೆ ತುಂಬ ಲೆಂತು ಅಲ್ಲ, ತುಂಬ ಕುಳ್ಳನೂ ಅಲ್ಲ, ಶಾರ್ಟಾಗಿ ಹಾಕೊಳ್ತೀವಲ್ಲ ಆ ಥರ. ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು, ಇದರಲ್ಲೂ ಕೂಡ ಲಕ್ಷ್ಮಿ ಇದೆ, ಚೆನ್ನಾಗಿದೆ. ಶಾರ್ಟಾಗಿ ಸಿಂಗಲ್ ಪೀಸ್ ಹಾಕೊಳ್ತೀನಿ ಅಂದರೆ ಚೆನ್ನಾಗಿ ಹಾಕೋಬೋದು. ಇದನ್ನು ಅಷ್ಟೇ ನಾನು ಮಂಡ್ಯದಲ್ಲೇ ಪರ್ಚೇಸ್ ಮಾಡಿದ್ದು. ಇದು ಅಷ್ಟೇ ಒಂದು 650 ಏನೋ ಆಯಿತು ಅಂತ ಅನಿಸುತ್ತೆ. ಬಾಕ್ಸ್ ಶೇಪಲ್ಲಿದೆ ಇದು. ಬಾಕ್ಸ್ ಅನ್ನೋದಕ್ಕಿಂತ ರೆಕ್ಟ್ಯಾಂಗಲ್ ಶೇಪ್ ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಗೋಪುರ ಥರ ಬಂದು ಇಲ್ಲಿ ರೆಕ್ಟ್ಯಾಂಗಲ್ ಶೇಪಲ್ಲಿದೆ. ಚೆನ್ನಾಗಿದೆ ಇದೂ. ಇದಕ್ಕೆ ಸ್ವಲ್ಪ ದಪ್ಪ ಜುಮ್ಕ ಕೊಟ್ಟಿದ್ದಾರೆ. ಇದು ಅಷ್ಟೇ ಲಕ್ಷ್ಮೀದೇನೆ. ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ದಪ್ಪ ಜುಮ್ಕ ಕೊಟ್ಟಿದೆ. ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಲ್ವಾ? ಕ್ಯೂಟ್ ಕ್ಯೂಟಾಗಿದೆ, ಚೆನ್ನಾಗಿದೆ ಅಂತ ಅನಿಸುತ್ತೆ. ಇದಕ್ಕೇನೆ ಜಾಸ್ತಿ ಜಾಸ್ತಿ ಏನು ಬೇಡ, ಒಂದು ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ಈ ಥರ ಒಂದು ಶಾರ್ಟ್ ನೆಕ್ಲೆಸ್ ಥರ ಹಾಕ್ಕೊಂಡು, ಮತ್ತು ಇಲ್ಲಿ ಇದು ಮೂರು ಎಳೆ ಥರ ಇದು ಬಾಲ್ ಬಾಲ್ ಬಂದಿದೆ ನೋಡಿ, ಬಾಲ್ ಚೈನ್ ಥರ ಇದೆ ಇದು. ಇದಕ್ಕೆ ಸ್ವಲ್ಪ ದಪ್ಪ ಜುಮ್ಕ ಕೊಟ್ಟಿದ್ದಾರೆ. ಇದು ಅಷ್ಟೇ ಲಕ್ಷ್ಮೀದೇ ಸಿಕ್ಬಿಟ್ಟಿದೆ ನನಗೆ, ಬಟ್ ಖುಷಿ ಇದೆ, ಚೆನ್ನಾಗಿದೆ ಅನಿಸುತ್ತೆ. ನನ್ನ ನೆಕ್ಸ್ಟ್ ಒನ್ ಬಂದು, ನನ್ನ ನೆಕ್ಸ್ಟ್ ಸರ ಬಂದು ಇದು. ಇಲ್ಲಿ ರೂಬಿಸ್ ಥರ ಒಂದು ಮಣಿ ಬಂದಿದೆ 4 ಎಳೆ. ಆಮೇಲೆ ಇದಕ್ಕೂ ಅಷ್ಟೇ, ಆಮೇಲೆ ಇಲ್ಲಿ ಗ್ರೀನ್ ಏನಂತಾರೆ ಗ್ರೀನ್ ಮಣಿ ಬಂದು ಇದು ಅಷ್ಟೇ ಡಾಲರ್ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಡಾಲರ್ ಇದ್ರದ್ದು ವೆಯ್ಟ್ ಇದೆ. ಇದನ್ನು ಕೂಡ ನಾನು ಮಂಡ್ಯದಲ್ಲೇ ಪರ್ಚೇಸ್ ಮಾಡಿದ್ದು. 900 ಆಯಿತು ಅಂತ ಅನಿಸುತ್ತೆ ಇದು. ಆಲ್ರೆಡಿ ಎಲ್ಲ ಜುವೆಲ್ಸ್ನ ಇವಾಗ ಹೊಸ್ದಾಗಿ ತೊಗೊಂಡಿರೋದು 1 ಇಯರ್ ಬ್ಯಾಕಲ್ಲಿ ಅಂತಂದರೆ ನನ್ನ ಮದುವೆಗೆ ಅಷ್ಟೇನೆ. ಇನ್ನೆಲ್ಲ ಜುವೆಲ್ಸ್ನ ನಾನು ತೊಗೊಂಡು ಆಲ್ರೆಡಿ ಒಂದು 3 ಇಯರ್ಸ್ 4 ಇಯರ್ಸ್ ಈ ಥರ ಆಗೋಗಿದೆ. ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಒಂದು ಚೂರು ಶೇಡಿಂಗ್ ಯಾವುದು ಹೋಗಿಲ್ಲ. ಇದು ನನಗಿಂತ ಜಾಸ್ತಿ ನಮ್ಮಮ್ಮ ಯೂಸ್ ಮಾಡ್ತಾರೆ ಎಲ್ಲದಕ್ಕೂ. ಈಗ ಮೊನ್ನೆ ಮೊನ್ನೆ ಒಂದು ನನ್ನ ಮಿನಿ ಲಾಗ್ ಹಾಕಿದ್ನಲ್ಲ, ಒಂದು ಮದುವೆಗೆ ಹೋಗ್ತಿದ್ದೆ ಅಂತಂದ್ಬಿಟ್ಟು, ಆವಾಗ ಇದನ್ನು ನಾನು ವೇರ್ ಮಾಡಿದ್ದೆ. ನೀವೇ ನೋಡ್ತಿದ್ದೀರಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ಥರ ಸ್ಯಾರಿ ಕಲರ್ ಇದ್ದರೆ ಅಥವಾ ಸ್ವಲ್ಪ ಕಾಂಟ್ರಾಸ್ಟಾಗಿ ಹಾಕೋಬೇಕು ಅಂತ ಅನ್ನೋದಾದರೆ ಇದು ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ನೆಕ್ ಪೀಸ್ ಅಂತಲೂ ಹೇಳೋಕ್ಕಾಗಲ್ಲ, ಲಾಂಗ್ ಹಾರ ಅಂತಲೂ ಹೇಳೋಕ್ಕಾಗಲ್ಲ, ಶಾರ್ಟ್ ನೆಕ್ಲೆಸ್ ಥರ ಇದೆ ಇದು. ಹಾಗೆ ಇದಕ್ಕೆ ಜುಮ್ಕ ಬಂದು ಇದು ಸ್ವಲ್ಪ ದಪ್ಪ ಜುಮ್ಕ ಅಂತಲೇ ಹೇಳ್ಬೋದು. ಇದಕ್ಕೆ ಮ್ಯಾಚಿಂಗ್ ಆಗಿ ಕೊಟ್ಟಿರೋದು. ನನ್ನ ಹತ್ರ ಯಾವಾಗಲೇ ಹೇಳೋದ್ನಲ್ಲ, ನನ್ನ ಹತ್ರ ಆಲ್ಮೋಸ್ಟ್ ಇರೋದೆಲ್ಲ ಜುಮ್ಕಾಸೇನೆ. ನಂಗೆ ಜುಮ್ಕಾಸೆ ಚೆನ್ನಾಗಿ ಕಾಣಿಸೋದು, ಅದಕ್ಕೆ ಜುಮ್ಕಾಸೆ ತೊಗೊಳ್ತಿದ್ದೆ ನಾನು. ಚೆನ್ನಾಗಿದೆ ಇವರು ಮ್ಯಾಚಿಂಗ್ ಇದು. ಯಾವ್ದಾರ ಸಿಂಪಲಾಗಿ ಒಂದು ಮದುವೆ ಫಂಕ್ಷನ್ಸ್ಗೆಲ್ಲ ಹೋಗಬೇಕು, ಸಿಂಪಲಾಗಿ ಹೋಗಬೇಕು ಅಂದಾಗ ಈ ಥರ ಹಾಕೊಂಡು ಹೋಗ್ಬೋದು. ನನ್ನ ನೆಕ್ಸ್ಟ್ ಒನ್ ಬಂತು ಅಂತಂದರೆ ಹೆವಿ ಇದೆ ಇದು. ಇದನ್ನ ಯಾಕೆ ತಗೊಂಡೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ತಗೋಬಿಟ್ಟೆ. ಹೆವಿ ಇದೆ ಇದು ಸ್ವಲ್ಪ. ಅದು ಸ್ಟಾರ್ಟಿಂಗ್ ಒಂದು ತೋರಿಸ್ತೆ ನೋಡಿ, ಅದು 5 ಎಳೆದು, ಅಂದರೆ ಚಿಕ್ಕ ಚಿಕ್ಕ ಥರ ಇತ್ತು. ಇದು ಮೂರೆಳೆ ಥರ ಇದು.
ಬಟ್ ಇದು ನೀಟಾಗಿ ಕೂರಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಯಾವಾಗಲೇ ಹಾಕೊಂಡ್ರು ಅಷ್ಟೇನೆ ಇದು ನೀಟಾಗಿ ಕೂರಲ್ಲ, ಎಲ್ಲ ಹಿಂಗೆ ದಬಾಕೊಬಿಡುತ್ತೆ. ಒಂದೊಂದ್ಸಲ ಬೇಜಾರಾಗುತ್ತೆ, ಸುಮ್ಮನೆ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ನೀಟಾಗಿ ಕೂರಲ್ವಲ್ಲ ಅಂತ. ಇವಾಗ ಕೂರ್ತು ಅಂತ ಅನಿಸುತ್ತೆ, ಬಟ್ ಓಡಾಡ್ತಾ ಬಗ್ಗಿ ಎದ್ದು ಎಲ್ಲ ಮಾಡೋಷ್ಟರಲ್ಲಿ ಇದೆಲ್ಲ ಹಿಂಗೆ ಮಡ್ಚ್ಕೊಬಿಟ್ಟಿರುತ್ತೆ. ಇದು ಅಷ್ಟೇ ಸ್ಯಾರಿಗೆಲ್ಲ ವೇರ್ ಮಾಡ್ಬೋದು. ಇದು ನನಗಿಂತ ಜಾಸ್ತಿ ಸ್ವಲ್ಪ ನಮ್ಮಮ್ಮನೇ ಯೂಸ್ ಮಾಡ್ತಾರೆ. ಈಗ ರೀಸೆಂಟ್ ನನ್ನ ಮದುವೆಲೆಲ್ಲ ನಮ್ಮ ಆಂಟಿಯರೆಲ್ಲ ಯೂಸ್ ಮಾಡಿದರು ಇದನ್ನು. ಇದು ಚೆನ್ನಾಗಿದೆ. ಇದಕ್ಕೆ ಇಯರಿಂಗ್ಸ್ ತುಂಬ ಚಿಕ್ಕದು ಬಂದಿದೆ ಅಂತಲೇ ಹೇಳ್ಬೋದು. ಇದು ಅಷ್ಟೇ ಜುಮ್ಕನೇ ತುಂಬ ಚಿಕ್ಕದು ಬಂದಿದೆ. ಇದು ಅದಕ್ಕೆ ಬೇರೆದು ಯಾವ್ದಕ್ಕಾದ್ರೂ ಮ್ಯಾಚ್ ಮಾಡಿಕೊಂಡು ಹಾಕೋಬೋದು. ಇದಕ್ಕೆ ಇಯರಿಂಗ್ಸ್ ತುಂಬ ಚಿಕ್ಕದು ಬಂದಿದೆ. ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ ಅಂದರೆ ಆ ಸರಕ್ಕೆ ಆ ಜುಮ್ಕನ ಹಾಕ್ಕೊಳ್ತೀನಿ ಅಂತ ಏನಿಲ್ಲ. ಒಂದೊಂದ್ಸಲ ಲಾಂಗ್ ಸರಕ್ಕೆ ಈ ಥರ ಚಿಕ್ಕ ಜುಮ್ಕ ಹಾಕ್ಕೊಳ್ತೀನಿ, ಒಂದೊಂದ್ಸಲ ಚಿಕ್ಕದು ನೆಕ್ ಪೀಸ್ ಇದ್ರೆ ಅದಕ್ಕೆ ಸ್ವಲ್ಪ ದೊಡ್ಡ ಜುಮ್ಕ ಹಾಕೋತೀನಿ, ಆ ಥರ. ಇದಷ್ಟು 1100 ಏನೋ ಪೇ ಮಾಡಿದೆ. ಇದೂ ಅಷ್ಟೇ ಮಂಡ್ಯದಲ್ಲೇ ನಾನು ತೊಗೊಂಡಿರೋದು. ಸ್ಯಾರಿಗೆಲ್ಲ, ರೇಷ್ಮೆ ಸ್ಯಾರಿಗೆಲ್ಲ ಸಿಂಗಲ್ಲಾಗಿ ಹಾಕ್ಕೊಳ್ತೀನಿ ಅನ್ನೋದಾದರೆ ಈ ಥರ ಪೀಸ್ನ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಚೆನ್ನಾಗಿದೆ. ಬಟ್ ಇದರಲ್ಲಿ ಒಂದು ನೆಗೆಟಿವ್ ಅಂತ ಏನು ಅಂತಂದರೆ ಇದು ನೀಟಾಗಿ ಕೂರಲ್ಲ, ಅದೇ ನನಗೆ ಬೇಜಾರು. ಹಿಂಗೆ ಸರ ಎಲ್ಲ ಇದೆಲ್ಲ ಮಡ್ಚ್ಕೊಬಿಡುತ್ತೆ ಇದು, ಏನಕ್ಕೆ ಅಂತಲೇ ಗೊತ್ತಿಲ್ಲ. ನಾನೇ ನೀಟಾಗಿ ಹಾಕ್ಕೊಳ್ಳಲ್ವ ಇಲ್ಲ ಇದೇ ನೀಟಾಗಿ ಕೂರಲ್ವ ಅಂತಲೂ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದೊಂದ್ಸಲ ಇದ್ರ ಮಡ್ಚುತ್ತೆ ಅನ್ನೋದೇ ನನಗೆ ಬೇಜಾರು. ಅದಕ್ಕೆ ಇದನ್ನು ನನಗಿಂತ ಜಾಸ್ತಿ ನಮ್ಮ ಅಮ್ಮ ಯೂಸ್ ಮಾಡ್ತಾರೆ, ಇಲ್ಲ ಅವರೇ ಚೆನ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿಲ್ವ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಚೆನ್ನಾಗಿದೆ ಸರ ಮಾತ್ರ, ನೀಟಾಗಿ ಕೂರಲ್ಲ ಅನ್ನೋದು ಬಿಟ್ಟರೆ ಚೆನ್ನಾಗಿದೆ ಇದು. ನೆಕ್ಸ್ಟ್ ನನ್ನ ಮದುವೆಯಲ್ಲಿ ನಾನು ಒಂದು ಸೆಟ್ ಹಾಕಿದೆ, ಅಂದರೆ ಧಾರೆಗೆ. ಅದನ್ನು ನಾನೆಲ್ಲೂ ಬಾಡಿಗೆಗಾಗಲಿ ರೆಂಟ್ಗಾಗಲಿ ನಾನು ಎಲ್ಲಿಗೂ ತೊಗೊಂಡಿರಲಿಲ್ಲ, ನಾನೇ ಸ್ವಂತ ಪರ್ಚೇಸ್ ಮಾಡಿದ್ದು. ನನಗೆ ಈ ಸೆಟ್ಗಳಿಗೆಲ್ಲ ಈ ಸರಗಳಿಗೆಲ್ಲ ಏನಂದರೆ ರೆಂಟಿಗೆಲ್ಲ ನನಗೆ ಇನ್ವೆಸ್ಟ್ ಮಾಡೋಕ್ಕೆ ಅಮೌಂಟ್ನ ಇಷ್ಟ ಆಗಲ್ಲ. ಇವಾಗ ರೆಂಟ್ಗೆ ಅಂತಂದ್ರೂ ಒಂದು 1500, 2000, 2500 ಅಂತೂ ನಾವು ಕೊಟ್ಟೇ ಕೊಡ್ತೀವಿ ಅಲ್ವಾ. ಅದ್ರ ಬದಲು ನಂದೇನಂದರೆ ಅಷ್ಟರಲ್ಲಿ ಯಾವುದು ಚೆನ್ನಾಗಿರುತ್ತೆ ಆ ಸರನ ಪರ್ಚೇಸ್ ಮಾಡಿ ಇಟ್ಕೊಬಿಡುತ್ತೆ. ನನಗೆ ರೆಂಟ್ಗೆ ತೊಗೊಳೋದ್ಕಿಂತ ನನಗೆ ಸ್ವಂತಕ್ಕೆ ತೊಗೊಳಕ್ಕೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡ್ತೀನಿ, ನನಗೆ ಯಾವಾಗ ರೆಂಟ್ ತೊಗೋಬೇಕು ಅಂತ ಒಂದು ಮೈಂಡಲ್ಲಿ ಯಾವ ಥರ ಮದುವೆ ಇರುತ್ತೆ ಅದಕ್ಕೆ ರೆಂಟ್ ತೊಗೋಬೇಕು ಅಂತ ಮೈಂಡ್ ಸೆಟ್ ಬಂತು ಅಂತಂದರೆ ಇಲ್ಲ ಮಂಡ್ಯ ಇಲ್ಲ ಮೈಸೂರು ಎಲ್ಲಾದರೂ ಹೋಗ್ಬಿಟ್ಟು ಸ್ವಂತ ಅಂದರೆ ಓನಾಗಿ ಯಾವುದಾದ್ರು ಒಂದು ದೊಡ್ಡದು ಹಾರನೋ ಇಲ್ಲಾಂದರೆ ನೆಕ್ ಪೀಸೋ ಚೆನ್ನಾಗಿರೋದು ಯಾವ್ದಾರ ಒಂದು ತೊಗೊಬಿಡ್ತೀನಿ ನಾನು. ರೆಂಟ್ಗೆಲ್ಲ ತುಂಬ ಕಮ್ಮಿ. ನಾನು ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಮದುವೆಲೆಲ್ಲ ನಾನು ಒಂದು ನನ್ನ ರಿಸೆಪ್ಷನ್ಗೆ ಅಷ್ಟೇ ನಾನು ಒಂದು ರೆಂಟ್ಗೆ ಅಂತ ಒಂದು ಸೆಟ್ನ ತೊಗೊಂಡಿದ್ದಿದ್ದು. ಅದು ಬಿಟ್ಟರೆ ಇನ್ನು ನೈಟ್ ಚೌಟ್ರಿಗೆ ಬರೋದಾಗಲಿ ಬೀಗ್ರೂಟಕ್ಕಾಗಲಿ ಅದಕ್ಕೆಲ್ಲ ನನ್ನ ಸ್ವಂತ ಗೋಲ್ಡ್ ಜ್ಯುವೆಲರ್ಸ್ನೇ ಹಾಕಿದ್ದೆ ನಾನು. ಅದು ಬಿಟ್ಟರೆ ಇನ್ನು ಧಾರೆಗೆ ಒಂದು ಆರ್ಟಿಫಿಷಿಯಲ್ ಗೋಲ್ಡ್ ಪ್ಲೇಟೆಡ್ ತೊಗೊಂಡಿದ್ದೆ. ಇದರಲ್ಲಿ ಏನು ಸ್ಪೆಷಲ್ ಏನಂತಂದರೆ ಇದು ಹಾರನೇ ಬೇರೆ ಮತ್ತು ನೆಕ್ ಪೀಸೇ ಬೇರೆ. ಇದ್ರದ್ದು ಹಾರ ತೊಗೊಂಡು 1.5 ಇಯರ್ ಆದಮೇಲೆ ನೆಕ್ ಪೀಸ್ ತೊಗೊಳಕ್ಕೆ ಹೋಗಿದ್ದು. ಅಂದರೆ ನನ್ನ ಮದುವೆ ಟೈಮಲ್ಲಿ ನೆಕ್ ಪೀಸ್ ತೊಗೊಳಕ್ಕೆ ಹೋಗಿದ್ದು. ಇದು ನಾನು ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ದು. ಇದು ತೋರಿಸ್ತೀನಿ ರೀ. ತುಂಬ ಹೆವಿ ಇದೆ, ಬಟ್ ಸಖತ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಕೊಂಡಾಗಂತೂ ತುಂಬ ಹೆವಿ ಅನಿಸುತ್ತೆ, ಬಟ್ ಅಷ್ಟೇ ಚೆನ್ನಾಗಿದೆ ಇದು ಸರ.
ನೋಡಿ, ಇದ್ರದ್ದು ಇದೇನಿದು ಡಾಲರ್ ಇದೆಯಲ್ಲ, ಇದು ನನ್ನ ಕೈ ಅಂಗೈಯಷ್ಟು ಅಗಲನೇ ಇದೆ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಮಾತ್ರ, ಇದಂತೂ ನಂಗೆ ಸಖತ್ ಫೇವ್ರೇಟು. ಇದು ಒಂದಕ್ಕೆ, ಈ ಸಿಂಗಲ್ ಪೀಸ್ಗೆ ಒಂದಕ್ಕೆ ನಾನು 2500 ಕೊಟ್ಟಿದ್ದು ಮೈಸೂರಲ್ಲಿ. ಇದನ್ನ ಈ ಥರ ಸಿಂಗಲ್ಲಾಗಿ ಬೇಕಾದರೂ ಹಾಕೋಬೋದು, ಇಲ್ಲ ಅಂತಂದರೆ ಇದಕ್ಕೆ ಮ್ಯಾಚಿಂಗ್ ಬೇಕಾದ್ರೂ ಹಾಕೋಬೋದು. ಇದನ್ನ ನಾನು ಫಸ್ಟು ಸಿಂಗಲಾಗಿ ಹಾಕೊಳ್ಳೋಕ್ಕೆ ಅಂತಲೇ ತೊಗೊಂಡಿದ್ದೀನಿ. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇದ್ರ ಡಾಲರೇ ನನ್ನ ಕೈ ಅಂಗೈಯಷ್ಟು ಅಗಲ ಇದೆ, ತುಂಬ ವೆಯ್ಟ್ ಇದೆ ಮಾತ್ರ. 2500ಗಂತೂ ಲಾಸ್ ಇಲ್ಲ ಅಂತ. ಬಟ್ ಇದ್ರಲ್ಲಿ ಒಂದು ಮಿಸ್ಟೇಕ್ ಏನು ಮಾಡಿದ್ದೀನಿ ಅಂದರೆ, ನಾನು ಇದು ಸ್ಟಾರ್ಟಿಂಗ್ ಈ ಸರ ತೊಗೊಳಕ್ಕೆ ಹೋದ್ವಿ ಮೈಸೂರಲ್ಲಿ. ಎಷ್ಟು ಮೋಸ ಮಾಡ್ತಾರೆ ಅಂತಂದರೆ, ನಾವು ಎಷ್ಟು ಹುಷಾರ 2500 ನಾವು ಪೇ ಮಾಡ್ತಿದ್ದೀವಂತೆ ಆಲ್ರೆಡಿ ಇದಕ್ಕೆ, ಬಟ್ ಚೆನ್ನಾಗಿರೋ ಸರ ಕೊಡೋಕ್ಕೆ ಅವ್ರಿಗೆ ಒಂಥರ ಬೇರೆ ಫೀಲಿಂಗ್ಸ್ ಏನೋ ಆಗುತ್ತೆ ಅಂತ. 2500 ನಾವು ಪೇ ಮಾಡ್ತಿದ್ದೀವಂತೆ ಆಲ್ರೆಡಿ ಇದಕ್ಕೆ, ಬಟ್ ಚೆನ್ನಾಗಿರೋ ಸರ ಕೊಡೋಕ್ಕೆ ಅವ್ರಿಗೆ ಒಂಥರ ಬೇರೆ ಫೀಲಿಂಗ್ಸ್ ಏನೋ ಆಗುತ್ತೆ ಅಂತ ಅನ್ಸುತ್ತೆ. ಫಸ್ಟ್ ಒಂದು ಸರ ತೋರಿಸಿದ್ರು, ಸೇಮ್ ಡಿಟ್ಟೋ ಇದ್ದೇ ಥರ ಇತ್ತು. ಬಟ್ ಅಲ್ಲಿ ಇದೆಲ್ಲ ಸ್ವಲ್ಪ ಗೋಲ್ಡ್ ಕಲರ್ ಎಲ್ಲ ಇತ್ತಲ್ಲ, ಇದೆಲ್ಲ ಸ್ಕ್ರ್ಯಾಚ್ ಆಗೋ ಥರ ಇತ್ತು. ನಾನು ತುಂಬ ಸರಗಳನ್ನ ನೋಡಿದೆ, ಬಟ್ ಅದೊಂದೇ ಸರ ನನಗೆ ಇಷ್ಟ ಆಗಿದೆ. ನನಗೆ ಅದೇ ಬೇಕು ಅದೇ ಬೇಕು ಅಂತ ಕೂತಿದ್ದೆ. ಬಟ್ ಅವ್ರು ಈ ಥರದ್ದು ಇನ್ನೊಂದು ಪೀಸ್ ಇದೆ ಮೇಡಮ್, ಅದನ್ನು ತಗೊಳ್ಳಿ ಅಂತ ಹೇಳಲಿಲ್ಲ ನಮಗೆ. ನೈಲ್ ಪಾಲಿಶ್ ಇದೆಯಲ್ಲ, ಗೋಲ್ಡ್ ಕಲರ್ ನೈಲ್ ಪಾಲಿಶ್, ಅದನ್ನು ಪೇಂಟ್ ಮಾಡ್ತಿದ್ದಾರೆ ಇದಕ್ಕೆ ಸರಕ್ಕೆ. ನಮ್ಮಮ್ಮ ನನಗೆ ಒಟ್ಟಿನಲ್ಲಿ ಅದು ಪೇಂಟ್ ಮಾಡಿದ್ರೆ ಸರಿ ನಂಗೆ ಅದೇ ಸರ ಬೇಕು ಅಂತ ಕುತ್ಕೊಂಡ್ಬಿಟ್ಟಿದ್ದೆ ನಾನು. ನಮ್ಮಮ್ಮ ಇಷ್ಟೊಂದು ಇನ್ವೆಸ್ಟ್ ಮಾಡ್ತಿದ್ದೀವಿ, 2500 ಅಂದರೆ ಸುಮ್ಮನೆ ಬಂದ್ಬಿಡುತ್ತಾ, ಆ ಥರ ಪೇಂಟ್ ಮಾಡ್ತಿರೋದೆಲ್ಲ ಆಗ್ತಾ ಬೇರೆದೇ ನೋಡು ಬೇರೆದೇ ನೋಡು ಅಂತಿದ್ದಾರೆ. ನನಗಿಲ್ಲಮ್ಮ, ನನಗೆ ಅದೇ ಸರ ಬೇಕು ಅದೇ ಸರ ಬೇಕು ಅಂತ ಇದ್ದೀನಿ ನಾನು. ಕೊನೆಗೆ ಯಾವುದೋ ಬೇರೆ ಸರ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ ಕೆಳಗಡೆ ಬಾಕ್ಸ್ ಎಲ್ಲ ಜೋಡಿಸಿದ್ರಲ್ಲ, ಆ ಬಾಕ್ಸ್ನೆಲ್ಲ ಒಂದೊಂದಾಗಿ ಒಂದೊಂದು ತೆಗಿತಿದ್ರೆ ಕೆಳಗಡೆ ಈ ಥರದ್ದು 5 ಸರ ಇದೆ. ಲಿಟ್ರಲಿ ನನಗೆ ನೋಡಿ ಸೀರಿಯಸ್ ಆಗಿ ಬೇಜಾರಾಗೋಯ್ತು. ನಾನು ಅವ್ರಿಗೆ ಕೇಳಬಿಟ್ಟೆ, ಅಲ್ಲ ಸರ್ ಇದೇ ಥರದ್ದು 5 ಪೀಸ್ ಇಟ್ಕೊಂಡು ನೀವು ಯಾಕೆ ಅದನ್ನೇ ಸೇಲ್ ಮಾಡಬೇಕು ಅಂತ, ಇದು ಒಂದೇ ಇರೋದು ಒಂದೇ ಇರೋದು ಅಂತ ಸುಳ್ಳು ಹೇಳ್ತಾ ಇದ್ದೀರಾ, ನನಗೆ ಆದರೆ ಆ ಥರ ಇದು ಬೇಡ ಅಂತ ಅಂದ್ಬಿಟ್ಟು ಅದು ತೊಗೊಂಡಿದ್ದು ಕೂಡ ವಾಪಸ್ ಕೊಟ್ವಿ ಅವರಿಗೆ. ಅವಾಗ ಇಲ್ಲ ಮೇಡಮ್ ಅದು ಇದು ಸ್ವಲ್ಪ ಹೋಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಪೇಂಟ್ ಮಾಡ್ಕೊಡೋಣ ಅಂತ ಅಂದ್ಕೊಂಡ್ವಿ, ಬೇಡ ಬಿಡಿ ನಿಮ್ಗೆ ಇದು ಇಷ್ಟ ಆಗಲಿಲ್ಲ ಅಂದರೆ ಬೇಡ, ನೀವು ಬೇರೆದೇ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಆಮೇಲೆ 5 ಸರ 5 ಇದೇ ಥರದ್ದು ಬಾಕ್ಸ್ ಇತ್ತಲ್ಲ, ಅದ್ರಲ್ಲಿ ನಂಗೆ ಯಾವ್ದು ಇಷ್ಟ ಆಯ್ತು ಅದನ್ನು ತೊಗೊಬಂದೆ. ಎಷ್ಟು ಮೋಸ ಮಾಡಕ್ಕೆ ನೋಡ್ತಾರೆ. ಅದಕ್ಕೆ ನಮ್ಮ ಅಮ್ಮ ಅಂತಿದ್ರು, ನಿನ್ನ ಥರದವ್ರು ಹೋಗ್ಬಿಟ್ರೆ ಅವರೆಲ್ಲ ಹಿಂಗೆ ಮಾಡೋದು, ನಾನು ಇಲ್ಲಾಂದರೆ ನಿನ್ನ ಪಕ್ಕ ಅದನ್ನ ತೊಗೊಬರ್ತಿದ್ದೆ, ನಾನು ಬಂದಿದ್ದಕ್ಕೆ ಒಳ್ಳೇದಾಯ್ತು ಅಂತ ಇದ್ರು. ನಿಜವಾಗ್ಲೂ ಅದೇನಾರು ತೊಗೊಂಡಿದ್ದೆ, ನಮ್ಮ ಅಮ್ಮಗಂತೂ ತೊಗೊಳಕ್ಕೆ ಇಷ್ಟನೇ ಆಗ್ತಾ ಇರಲಿಲ್ಲ. ಇನ್ನೂ ಮನ್ಸಲ್ಲಿ ರಿಗ್ರೆಟ್ಫುಲ್ ಇತ್ತು ಅವರಿಗೆ, ಬೇಕೋ ಬೇಡವೋ ಬೇಕೋ ಬೇಡವೋ, ಇಷ್ಟೊಂದು ಯಾಕೆ ಇನ್ವೆಸ್ಟ್ ಮಾಡಬೇಕು ಅನ್ನೋದೆಲ್ಲ. ಬಟ್ ನಾನು ಇಷ್ಟಪಟ್ಬಿಟ್ಟಿದ್ನಲ್ಲ ಅಂತ ಸುಮ್ಮನೆ ಇದ್ರು. ಬಟ್ ಕೆಳಗಡೆ ನೋಡಿ ನನಗೆ ಬೇಜಾರಾಗೋಯ್ತು, 5 ಪೀಸ್ ಇದ್ರು ಅವ್ನು ಒಂದು ಪೀಸ್ನು ಕೊಡ್ದಾನೆ, ಇದನ್ನೇ ನಂಗೆ ಸೇಲ್ ಮಾಡೋಕ್ಕೆ ನೋಡ್ತಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಇದನ್ನ ನಂದು ಮದುವೆ ದಾರೆಗೆ ನಾನು ವೇರ್ ಮಾಡಿ, ಅದಕ್ಕಿಂತ ಮುಂಚೆ ಒಂದೇ ಒಂದು ಸಲ ಯಾವುದೋ ಫಂಕ್ಷನ್ ವೇರ್ ಮಾಡಿದ್ದೆ ಅನ್ಸುತ್ತೆ, ಅದು ಬಿಟ್ಟರೆ ನಾನು ಮದುವೆ ದಾರೆಗೆ ವೇರ್ ಮಾಡಿದ್ದೆ. ಇದನ್ನ ತೊಗೊಂಡು ಆದಮೇಲೆ ಇದ್ರ ಜೊತೆಗೆ ನೆಕ್ ಸ್ವಲ್ಪ ಮದುವೆ ಹೆಣ್ಣು ಅಂತಂದಮೇಲೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೇಕಲ್ವಾ, ಮತ್ತೆ ಮೈಸೂರಿಗೆ ಹೋಗಿ ರಿಟರ್ನು ಸ್ಯಾರಿ ಎಲ್ಲ ಪರ್ಚೇಸ್ ಮಾಡ್ಬೇಕಾದ್ರೆ ಮೈಸೂರಿಗೆ ಹೋಗಿ ಇದ್ರ ಮ್ಯಾಚಿಂಗ್ ಸ್ವಲ್ಪ ಮ್ಯಾಚಿಂಗ್ ಆಗಲ್ಲ, ಬಟ್ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಇದನ್ನು ತೊಗೊಂಡು ಬಂದೆ. ಸ್ವಲ್ಪ ಮ್ಯಾಚ್ ಆಗುತ್ತೆ, ಬಟ್ ಅಷ್ಟೊಂದೆಲ್ಲ ಏನು ಮ್ಯಾಚ್ ಆಗೋದೇ ಇಲ್ಲ ಅಂತೇನಲ್ಲ. ನೀವು ನೋಡ್ತಿದ್ದೀರಲ್ಲ ಈ ಥರ. ಇದಕ್ಕೆ ನಾನು ಜುಮ್ಕನೇ ಬೇರೆ, ಇದು ಈ ಲಾಂಗ್ ಸರ ಇದೆಯಲ್ಲ, ಇದಕ್ಕೆ ಈ ಥರ ಇಯರಿಂಗ್ಸ್ ಕೊಟ್ಟಿದ್ರು. ನನಗೆ ಈ ಥರ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು ಅದಕ್ಕೆ ಬೇರೆ ಜುಮ್ಕ ತೊಗೊಂಡೆ. ಇದು 400 ಏನೋ ಕೊಟ್ಟೆ ಅನಿಸುತ್ತೆ ಈ ಜುಮ್ಕಾಗೆ ನಾನು. 400 ಏನೋ ಕೊಟ್ಟೆ. ಸ್ವಲ್ಪ ದಪ್ಪ ಜುಮ್ಕನೇ ಇರಲಿ, ಸ್ವಲ್ಪ ಮದುವೆ ಹೆಣ್ಣು ಥರ ಕಾಣಿಸ್ಬೇಕಲ್ವ. ಮೊದಲೇ ಮೇಲೆ ಜುವೆಲ್ಸ್ ಎಲ್ಲ ತೊಗೊಂಡಿಲ್ಲ ಅಂತಂದ್ಬಿಟ್ಟು ಇಷ್ಟೊಂದೆಲ್ಲ ತೊಗೊಂಡಿದ್ದಾಳೆ, ಮದುವೆಗೆ ಚೆನ್ನಾಗಿ ಹಾಕೊಂಡಿದ್ದಾಳೆ, ಚೆನ್ನಾಗಿ ಹಾಕೊಂಡಿಲ್ಲ ಅಂತಂದ್ಬಿಟ್ಟು ಇದಕ್ಕೆ 400 ಪೇ ಮಾಡಿ ಇಷ್ಟು ದಪ್ಪ ಜುಮ್ಕ ತೊಗೊಂಡೆ. ಹೇಗೆ ಕಾಣಿಸ್ತಿದೆ ಇದು? ನಾನು ಸ್ವಂತ ಸೆಟ್ ಅಂತಲೇ ಹೇಳ್ಬೋದು, ಒಂದು ಸ್ವಂತ ಸೆಟ್ ಥರನೇ ಮಾಡ್ಕೊಬಿಟ್ಟೆ ನಾನು. ನನ್ನ ಮದುವೆಲಿ ನಾನು ಸ್ವಂತದ್ದೇ ಹಾಕ್ಕೊಂಡೆ ಅನ್ನೋದೊಂದು ಫೀಲಿಂಗ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇದು ಸಪ್ರೇಟ್ ಅಂದರೆ ಯಾರೂ ನಂಬಲ್ಲ. ಇವಾಗ ವೀಡಿಯೋ ನೋಡ್ತಿರೋರು ಗೊತ್ತಾಗ್ಬೋದೇನೋ, ಎರಡು ಸೇಮ್ ಅಂತ ಅಂದ್ಕೊಂಡಿದ್ದಾರೆ ತುಂಬ ಜನ. ಆ್ಯಕ್ಚುಲಿ ಇದು ಜಸ್ಟ್ ಒಂದು 350 ಅಷ್ಟೇ. ನೆನ್ನೆ ಮೈಸೂರಲ್ಲೇ ತೊಗೊಂಡಿದ್ದು 350. ತುಂಬ ಅಂಗಡಿಗಳು ಸರ್ಚ್ ಮಾಡೋದಾಯ್ತು, ಅರಸು ರೋಡ್ ಫುಲ್ಲು ಹುಡ್ಕ್ಬಿಟ್ಟಿದ್ದೀನಿ ಇದ್ರು. ಆಮೇಲೆ ಈ ಹಾರ ತೊಗೊಂಡಿದ್ನಲ್ಲ, ಇದು ಹಾರ ತೊಗೊಂಡೋಗಿದ್ನಲ್ಲ ಮ್ಯಾಚಿಂಗ್ ತರಬೇಕಂತ, ಅದೇ ಅಂಗಡಿಗೆ ಹೋಗಿ ಕೇಳಿದೆ. ಇದ್ರದ್ದು ಮ್ಯಾಚಿಂಗ್ ಇತ್ತು, ಬಟ್ ತುಂಬ ಹೆವಿ ಇತ್ತು. ಇದನ್ನು 2500 ಕೊಟ್ಟು ತೊಗೊಂಡಿದ್ದೀನಿ ಅದೇ ಅಂಗಡಿಲಿ. ಅವ್ನು ಹೇಳ್ತಾ ಇದ್ದಾನೆ ಅದು ಶಾರ್ಟ್ ನೆಕ್ಕಿಗೂ ಕೂಡ 3000 ಅಂತ ಹೇಳ್ತಿದ್ದಾನೆ. ಸರಿ, ನಂಗೆ ಅದು ಬೇಡ ಬಿಡಪ್ಪ, ನೀನೇ ಇಟ್ಕೊ ಅಂತಂದ್ಬಿಟ್ಟು ಬೇರೆ ಅಂಗಡಿಗೆ ಬಂದು ಇದ್ರ ಮ್ಯಾಚಿಂಗ್ ನೋಡಿ ಇದೆಯಾ ಅಂತಂದಿದ್ದಕ್ಕೆ ಅವರು ಸ್ವಲ್ಪ ಕಮ್ಮಿ ರೇಟಲ್ಲೇ ನೋಡಿ ಅಂತಂದಿದ್ದಕ್ಕೆ 350ಗೇನೋ ಈ ಸರ ಕೊಟ್ಟರು ನನಗೆ. ಮ್ಯಾಚಿಂಗ್ ಆಗುತ್ತೆ ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ. ಮ್ಯಾಚಿಂಗ್ ಆಯಿತು ಆ್ಯಕ್ಚುಲಿ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಈ ದಪ್ಪ ಜುಮ್ಕನ ನಾನು ಮ್ಯಾಚ್ ಮಾಡಿಕೊಂಡೆ. 400 ಹೆವಿ ಆಯಿತು ಅಂತ ಅನ್ಸ್ಬೋದು, ಬಟ್ ಜುಮ್ಕ ತುಂಬ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರಫ್ ಯೂಸಿಗೆ ತುಂಬ ಚೆನ್ನಾಗಿದೆ ಇದು. ಆಮೇಲೆ ಇದ್ರ ಜೊತೆಗೆ ಒಂದು ಬೈತಲೆ ತೊಗೊಂಡೆ. ಇದ್ರ ಜೊತೆ ಒಂದು ಬೈತಲೆ ತೊಗೊಂಡೆ. ಇದು ಏನೋ 700 ಏನೋ ಕೊಟ್ಟೆ. ಇದು ಆ್ಯಂಟಿಕಲ್ ಸಿಗಲಿಲ್ಲ ನನಗೆ. ಆ್ಯಂಟಿಕಲ್ ಆ್ಯಕ್ಚುಲಿ ಇತ್ತು, ಅದೆಲ್ಲ ತುಂಬ ಕಾಸ್ಟ್ ಜಾಸ್ತಿ ಇತ್ತು. ಇದು 700 ಜಾಸ್ತಿ ಆಯಿತು ಅಂತ ಅನಿಸ್ತು ನನಗೆ. ಬಟ್ ಇರಲಿ, ಮದುವೆ ಹೆಣ್ಣಲ್ವಾ ಅಂತಂದ್ಬಿಟ್ಟು ನಮ್ಮಮ್ಮಂಗೂ ಅಷ್ಟೇ ರೆಂಟಿಗೆಲ್ಲ ಜುವೆಲ್ಸ್ ಎಲ್ಲ ತೊಗೊಳ್ಳೋದು ಅಂದರೆ ಅವ್ರಿಗೆ ಒಂಚೂರು ಇಷ್ಟ ಇಲ್ಲ. ಬೇಕಾದ್ರೆ ತೊಗೊಳೋದಾದ್ರೆ ಸ್ವಂತಕ್ಕೆ ತೊಗೊಬಿಡು, ರೆಂಟಿಗೆ ಮಾತ್ರ ಬೇಡ ಅಂತನ್ನೋರು. ಸೊ ಅದು ಸ್ವಂತ ತೊಗೊಂಡ್ರೆ ಇನ್ನೊಂದ್ಸಲ ಯಾವಾಗಲಾದ್ರು ಯೂಸ್ ಆಗೇ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಅಂತ ಇದು ಕೂಡ ಒಂದು ಬೈತಲೆ ಬುಟ್ಟು ತೊಗೊಂಡಿದ್ದೆ. ಇದು 700 ಆಯಿತು ಅಲ್ಲೇನೆ. ಈ ಸರ ತೊಗೊಂಡಲ್ಲ, ಅದೇ ಶಾಪಲ್ಲಿ ತೊಗೊಂಡಿದ್ದು. ಚೆನ್ನಾಗಿದೆ ಅಂತ. ಬಟ್ ಇದು ಆ್ಯಂಟಿಕಲ್ ಸಿಗಲಿಲ್ಲ, ಸ್ವಲ್ಪ ಗೋಲ್ಡ್ ಪ್ಲೇಟೆಡ್ ಗೋಲ್ಡ್ ಅಂತಲೇ ಅನ್ಸುತ್ತೆ ಅಷ್ಟೇನೆ. ಆ್ಯಂಟಿಕ್ ಪೀಸಲ್ಲಿ ಸಿಗಲಿಲ್ಲ ನನಗೆ. ನೆಕ್ಸ್ಟ್ ಏನಾರು ಹೋದಾಗ ಆ್ಯಂಟಿಕ್ ಪೀಸಲ್ಲಿ ಸಿಕ್ಕಿದ್ರೆ ತೊಗೋಬೇಕು ಬೇರೆ ಯಾವುದಾದ್ರೂ ಒಂದು. ಇಷ್ಟೆಲ್ಲ ಇದು ಸರ ಆಯಿತು. ಯಾರ್ಯಾರು ಹೆಂಗೆ ಹೆಂಗೆ ಮೋಸ ಮಾಡ್ತಾರೆ ಅಂತ ನಿಮಗೂ ಗೊತ್ತಾಯ್ತಲ್ಲ. ಅಲ್ಲಿ 5 ಪೀಸ್ ಇದ್ರೂ ನನಗೆ ಮಾತ್ರ ಕೊಟ್ಟಿದ್ದು ಅವನು ಅರ್ಧಂಬರ್ಧ ಇದಾಗಿರುವಂಥ ಪೀಸಸ್ನೇ.
ಇವಾಗ ಇಷ್ಟು ಜುವೆಲ್ಸ್ ತೋರಿಸ್ದೆ ಅಲ್ವಾ ನಿಮಗೆ, ಇದರಲ್ಲಿ ನನ್ನ ಫೇವ್ರೇಟ್ ಅಂತಂದರೆ ಇದೊಂದು, ಇದು ಬಿಟ್ಟರೆ ನೆಕ್ಸ್ಟು ಇದೊಂದು ಚೋಕರ್ ಹೇಳಿದ್ನಲ್ಲ, ಇದೊಂದು ಚೋಕರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೂ ಅನಿಸುತ್ತೆ. ಇದೊಂದು ಚೋಕರು ಬಿಟ್ಟರೆ ಇದೊಂದು ಸರ. ಇದರಲ್ಲಿ ನಾನು ನಮ್ಮಮ್ಮ ಇಬ್ಬರೂ ಕೂಡ ವೇರ್ ಮಾಡ್ಕೊಳ್ತೀವಿ. ಅವ್ರಿಗೆ ಬೇಕಾದ ಅವ್ರು ಹಾಕ್ಕೊಳ್ತಾರೆ, ನನಗೆ ಬೇಕಾದ ನಾನು ಹಾಕ್ಕೊಳ್ತೀನಿ. ನಮ್ಗೆ ಯಾವ ಸ್ಯಾರಿಗೆ ಯಾವ್ದು ಮ್ಯಾಚ್ ಆಗುತ್ತೆ, ಇಲ್ಲ ಯಾವ ಲೆಹೆಂಗಾಗೆ ಯಾವ್ದು ಮ್ಯಾಚ್ ಆಗುತ್ತೆ ಆ ಥರ ಹಾಕ್ಕೊಳ್ತೀವಿ. But one of my favourite ಅಂತಂದರೆ ನನ್ನ ಮದುವೆಗೆ ನಾನು ಯಾವ ಜುವೆಲ್ಸ್ ಅಂತ ತೋರಿಸಿದ್ನಲ್ಲ, ಅದು ತುಂಬ ಚೆನ್ನಾಗಿತ್ತು. ಅದನ್ನು ನನಗೆ ಅದಕ್ಕೆ ಜಾಸ್ತಿ ಕೊಟ್ಟು ನಾನು ಪರ್ಚೇಸ್ ಮಾಡಿದೆ ಅನ್ನೋ ಫೀಲಿಂಗ್ ಕೂಡ ಇಲ್ಲ. ಯಾಕಂದರೆ ನೀವು ಅದು ಎಷ್ಟು ವೆಯ್ಟ್ ಇದೆ ಅಂತಂದರೆ ತುಂಬ ಚೆನ್ನಾಗಿದೆ, ತುಂಬ ಅಗಲವಾಗಿ ಅದನ್ನು ರೆಂಟ್ಗೆ ತೊಗೊಂಡಿರೋದೇನೋ ಅನ್ಸೋ ಥರ ಫೀಲ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ. ಅದು ಬಿಟ್ಟರೆ ಇನ್ನು ನೆಕ್ಸ್ಟು ಡಾಬು, ಸೊಂಟದ ಪಟ್ಟಿ ಅಂತ ಹೇಳ್ತೀವಲ್ಲ, ಈ ಥರದೊಂದು, ಇದು ಅಷ್ಟೇ 750 ಏನೋ ಕೊಟ್ಟೆ ಇದಕ್ಕೆ. ಸುಮಾರು ಅಂತಂದ್ರೂ ಒಂದು 6 ವರ್ಷ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಚೂರು ಕಲರ್ ಡಲ್ ಆಗಿಲ್ಲ, ಒಂದು ಚೂರು ಶೇಡ್ ಹೋಗಿಲ್ಲ, ಹಾಗೇ ಇದೆ. ಒಂದೇ ಒಂದು ಮಣಿ ಏನೋ ಹೋಗಿತ್ತು, ಅದನ್ನು ಹಾಕ್ಸಿದ್ದೀನಿ. ಇದು ಇಲ್ಲಿದೆಯಲ್ಲ ಈ ಥರದ್ದು ಮಣಿ ಏನೋ ಹೋಗಿತ್ತು, ಇದನ್ನೊಂದು ಮಾತ್ರ ಹಾಕ್ಸಿದ್ದೀನಿ ಅಷ್ಟೇನೆ. ಅದ್ಯಾವುದೋ ಸ್ಯಾರಿಗೆ ಸಿಗಾಕೊಂಡು ಹೊರದೋಯ್ತು ಅಷ್ಟೇ, ಕಿತ್ತೋಯ್ತು. ಚೆನ್ನಾಗಿದೆ. ಇದೊಂದು ಸೊಂಟದ ಪಟ್ಟಿ ಇದೆ. ನೆಕ್ಸ್ಟು ಇವಾಗೆಲ್ಲ ಟ್ರೆಂಡ್ ಆಗಿದೆಯಲ್ಲ, ಫುಲ್ಲು ಪ್ಲೈನಲ್ಲಿ ಮತ್ತು ಮಧ್ಯದಲ್ಲಿ ಒಂದೇ ಒಂದು ಸಿಂಗಲ್ ಬಿಲ್ಲೆ ಥರ ಇರೋದು, ಈ ಥರದೊಂದು ಸೊಂಟದ ಪಟ್ಟಿ ಇದೆ. ಅದು ಬಿಟ್ಟರೆ ನನ್ನ ಮದುವೆಗೆ ಅಂತ ತೊಗೊಂಡಿದ್ದು ಈ ಸೊಂಟದ ಪಟ್ಟಿ, ನಾನೇ ಸ್ವಂತ ತೊಗೊಬಿಟ್ಟೆ. ಬಾಡಿಗೆಗೆಲ್ಲ ಸಿಗೋದು ನೋಡಿದ್ದೀರಲ್ವ, ಇದನ್ನು ಸ್ವಂತ ತೊಗೊಬಿಟ್ಟೆ. ಇದು ಎಷ್ಟಲ್ಲಿ ಸಿಕ್ತು ಅಂತ ನೀವು ಕೇಳಿದ್ರೆ ನಿಜ ಶಾಕ್ ಆಯ್ತೀರ. ನನಗೆ ಓನ್ಲಿ ಇದು 900 ಸಿಕ್ತು. ಅದು ಹೇಗೆ ಅಂತಂದರೆ, ಈಗ ಆಲ್ರೆಡಿ ಸೊಂಟದ ಪಟ್ಟಿ ಎಲ್ಲ ನನ್ನ ಹತ್ರ ಇತ್ತು ಅಲ್ವಾ, ಅದಕ್ಕೆ ತುಂಬ ಜಾಸ್ತಿ ಇನ್ವೆಸ್ಟ್ ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ. ಈ ಚಿಕ್ಕದು ಅದೇ ನಂದು ಲಾಂಗ್ ಸರ ಮ್ಯಾಚಿಂಗು ಈ ಸರ ತೊಗೊಳಕ್ಕೆ ಒಂದು ಅಂಗಡಿಗೆ ಹೋಗಿದೆ ಅಂತನಲ್ಲ, ಇದು 350 ಸಿಕ್ತು ಅಂತ. ಈ ಅಂಗಡೀಲಿ ಏನು ಅಂತಂದರೆ ಸೆಟ್ನ ಬಾಡಿಗೆ ಕೂಡ ಬಿಡ್ತಾರೆ, ಮೈಸೂರಲ್ಲೇನೆ ಸೆಟ್ನ ರೆಂಟಿಗೆ ಕೂಡ ಬಿಡ್ತಾರೆ. ಅಲ್ಲಿ ರೆಂಟಲ್ಲಿ ಬಿಟ್ಟಾಗ ಏನು ಅಂತಂದರೆ ಇದನ್ನ ರೆಂಟಿಗೆಲ್ಲ ಬಿಟ್ಟಿರ್ತಾರೆ ಅಲ್ವಾ, ಅಲ್ಲೇನಾಗಿರುತ್ತೆ, ಇಲ್ಲೂ ಇದು ತುಂಬ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಬೆಲ್ಟ್ ಇದೆಯಲ್ವಾ, ಇದು ಸ್ವಲ್ಪ ಕಲರ್ ಡಿಮ್ ಆಗಿರುತ್ತೆ ಅಷ್ಟೇನೆ. ಅಂದರೆ ಕಲರ್ ಹೋಗಿರೋದು, ಬ್ಲ್ಯಾಕ್ ಬ್ಲ್ಯಾಕ್ ಸ್ಕ್ರ್ಯಾಚಸ್ ಆಗಿರೋದು, ಈ ಥರ ಆಗಿರುತ್ತೆ. ಈ ಥರದ್ದೆಲ್ಲ ಅವರು ಸೆಕೆಂಡ್ ಹ್ಯಾಂಡಾಗಿ ಮಾರ್ತಾರೆ. ಇದನ್ನ ನಾನು ಹೊಸದನ್ನೇ ಕೇಳಿದೆ ಹೋಗಿ ಇನ್ನೊಂದು ಅಂಗಡಿಗೆ, 5500 ಏನೋ ಸಮಥಿಂಗ್ ಹೇಳಿದ್ರು. 5000 ಒಳಗೆ ಈ ಥರದ್ದು ಯಾವುದೂ ಇರಲಿಲ್ಲ, ಎಲ್ಲ 5000 ಮೇಲೇ ಇದ್ದಿದ್ದು. ಸುಮ್ಮನೆ ಒಂದು ಡಾಬಿಗೆಲ್ಲ ಅಷ್ಟೆಲ್ಲ ಇನ್ವೆಸ್ಟ್ ಮಾಡಬೇಕಾ, ಇನ್ನು ಈ ಥರ ಗ್ರ್ಯಾಂಡಾಗಿರೋದು ಯಾವಾಗ ಹಾಕೊಳ್ತೀನೋ ಏನೋ ನನಗಂತೂ ನಿಜ ಗೊತ್ತಿಲ್ಲ. ಒಂದ್ಸಲ ಮದುವೆಗೆ ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಬೇಕಾ, ಇಲ್ಲ ಸೆಟ್ ಅದೊಂದು ಡಾಬ್ ಒಂದು ಏನೋ ರೆಂಟಿಗೆ ತೊಗೊಬಿಡೋದಾ ಏನು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಅವರು ಈ ಥರ ಕೆಲವೊಂದು ಸೆಕೆಂಡ್ ಹ್ಯಾಂಡ್ ಪೀಸಸ್ನ ತೋರಿಸಿದ್ರು. ನೋಡಿ ಮೇಡಮ್, ಇದು ಮಣಿ ಗಿಣಿ ಏನೂ ಆಗಿರಲ್ಲ, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಬೇಕಾದ್ರೆ ನೀವೇ ನೋಡ್ಬೋದು. ಅದ್ರಲ್ಲಿ ಇದ್ರಲ್ಲಿ ಏನಂತಂದರೆ ಬೆಲ್ಟಲ್ಲಿ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿರುತ್ತೆ ಅಷ್ಟೇನೆ. ಅದಕ್ಕೆ ನೀವು ಬೇಕಾದರೆ ಗೋಲ್ಡ್ ಕಲರ್ ಪೇಂಟ್ನ ತೊಗೊಂಡು ಪೇಂಟ್ ಮಾಡ್ಕೋಬೋದು, ಇಲ್ಲಾಂತಂದರೆ ಅದೇನು ಕಾಣಿಸಲ್ಲ ಬಿಡಿ ಸರ್, ನಾನು ಹಾಗೆ ವೇರ್ ಮಾಡ್ತೀನಿ ಅಂದರೂ ಕೂಡ ನೀವು ವೇರ್ ಮಾಡ್ಬೋದು. ಈ ಥರ ಸೆಕೆಂಡ್ ಹ್ಯಾಂಡ್ ಪೀಸಸ್ ಕೂಡ ನಮ್ಮ ಹತ್ರ ಅವೈಲಬಲ್ ಇದೆ ಅಂತಂದರು. ಆದರೆ ನನಗೆ ಇದು ಬಂದು ತುಂಬ ಇಷ್ಟ ಆಯಿತು. ಸರಿ ತಗೊಳ್ತೀನಿ, ಸ್ವಲ್ಪ ಗ್ರ್ಯಾಂಡಾಗಿ ಲುಕ್ ಕೊಡೋಂಥ. ಮತ್ತು ಇದು ಶೇಡಿಂಗ್ ಎಲ್ಲ ಅಷ್ಟು ಏನು ನಿಜ ಹೋಗಿಲ್ಲ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಲ್ಲ. ಅವಾಗ ಹೋಗಿದ್ದನ್ನ ಬರೀ 900ಗೆ, ಅವ್ನು 1200 ಹೇಳಿದ. ನಾವು ಬಾರ್ಗಿಂಗ್ ಮಾಡಿ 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 ಮಾಡಿ, ಹೆಣ್ಮಕ್ಳಂದ್ರೆ ನಿಮಗೆ ಗೊತ್ತಲ್ಲ, ಬಾರ್ಗಿಂಗ್ ಮಾಡಿದ್ರೆ ಯಾವ ಬಾಯ್ಸು ಕೂಡ ನಮ್ಮ ಮುಂದೆ ನಿಂತ್ಕೊಳ್ಳೋಕೆ ಚಾನ್ಸ್ ಇಲ್ಲ. ಅಷ್ಟು ಚೆನ್ನಾಗಿ ಬಾರ್ಗಿಂಗ್ ಮಾಡ್ತೀವಿ. ನಾನು ಬಾರ್ಗಿಂಗ್ ಮಾಡಲ್ಲ, ನಮ್ಮಮ್ಮ ಬಾರ್ಗಿಂಗ್ ಮಾಡ್ತಾರೆ ಅಲ್ಲಿ. ಆ ಥರ ಬಾರ್ಗಿಂಗ್ ಮಾಡಿ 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 900ಗೆ ನಿಲ್ಲಿಸಿ ಇದನ್ನು ನನ್ನ ಮದುವೆಗೆ ಅಂತ 900ಗೆ ತೊಗೊಂಡಿದ್ದು. ನನ್ನ ಮದುವೆಲಿ ಒಂದು ಸಲ ಹಾಕಿದ್ದೀನಿ ಅಷ್ಟೇ, ಇನ್ಯಾರ ಮದುವೆಲಿ ಹಾಕ್ತೀನಿ ನಂಗೆ ಗೊತ್ತಿಲ್ಲ. ಅಲ್ಲಿವರೆಗೂ ತುಂಬ ಚೆನ್ನಾಗಿ ಸೇಫಾಗಿ ಇಟ್ಟಿರ್ತೀನಿ ಅಂತಲೇ ಹೇಳ್ಬೋದು. ಈಗ ಇಷ್ಟೆಲ್ಲ ನನ್ನ artificial jewellery collections ನೋಡಿದಿರಿ ಅಲ್ವಾ. ಇದನ್ನು ನಾನು ಯಾವ ರೀತಿ ಸೇಫಾಗಿ ಒಂದು ಚೂರು ಕಲರ್ ಶೇಡ್ ಆಗದಂಗೆ ಇಷ್ಟು ವರ್ಷ ಹೇಗೆ ಇಟ್ಟಿದ್ದೀನಿ ಅಂತಂದರೆ, ಈ ಥರ ಬಾಕ್ಸಸ್ನ ತೊಗೊಬಿಡಿ, ಜ್ಯುವೆಲರಿ ಬಾಕ್ಸಸ್ ಇದೆಲ್ಲ. ಇಲ್ಲಿ ನೀವು ಹತ್ತಿನಾದರೂ ಹಾಕಿ, ಇಲ್ಲ ಅಂದರೆ ಟಿಶ್ಯೂಸ್ ಆದರೂ ಹಾಕ್ಬೋದು. ಈ ಥರ ಎರಡು ಟಿಶ್ಯೂಸ್ ಇದು ಮಾಡ್ಕೊಬಿಟ್ಟು ಅದ್ರ ಮಧ್ಯೆ ಈ ಥರ ಸರಗಳನ್ನ ಹಾಕೊಳ್ಳಿ. ಅದ್ರ ಮಧ್ಯೆ ಈ ಥರ ಸರಗಳನ್ನ ಹಾಕಿ ನಿಮ್ಗೆ ಎಷ್ಟು ಸರ ಬೇಕು ಅಷ್ಟು ಸರನ ಹಾಕ್ಬೋದು. ಅದ್ರ ಮೇಲೆ ಈ ಥರ ಸರಗಳನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಈ ಟಿಶ್ಯೂನ ಕ್ಲೋಸ್ ಮಾಡಿ ಲಾಕ್ ಮಾಡಿಟ್ರೆ ಇದು ಎಷ್ಟೇ ವರ್ಷ ಆದರೂ ಏನೂ ಆಗಲ್ಲ. ಮತ್ತೆ ನೀವು ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗಿ ಯೂಸ್ ಮಾಡಿ ಬಂದ್ಬಿಟ್ಟು ಅದನ್ನ ಎಲ್ಲಂದ್ರೆ ಬೇಕು ಅಲ್ಲಲ್ಲಿ ಎಸ್ಬಿಡೋದು, ಇದು ಮಾಡೋದು ಹತ್ರ ಎಲ್ಲ ಮಾಡೋಕೆ ಹೋಗ್ಬಾರ್ದು. ನೀವು ಬಂದ ತಕ್ಷಣನೇ ಬೇಕಾದ್ರೆ ಸುಸ್ತಾಗಿದ್ರೆ ಒಂದು ಸ್ವಲ್ಪ ಸೈಡಾಗಿ ಇಟ್ಟಿರಿ, ಮತ್ತೆ ಅದನ್ನು ಯಾವ ಬಾಕ್ಸಲ್ಲಿ ಹೇಗೆ ಹಾಕಿಡಬೇಕು ಆ ರೀತಿ ಹಾಕಿಟ್ಬಿಟ್ರೆ ಇದು 10 ವರ್ಷ ಅಲ್ಲ, 15 ವರ್ಷ ಅಲ್ಲ, 20 ವರ್ಷ ಆದರೂ ಯಾವುದೇ ರೀತಿ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಅದು ಸ್ಟೋನ್ಸ್ ಕೂಡ ಕಪ್ಪಾಗಲ್ಲ, ಅದರಲ್ಲಿ ಹಾಕಿರುವಂಥ ಹ್ಯಾಂಟಿಕ್ ಅಂದರೆ ಈ ಗೋಲ್ಡ್ ಪ್ಲೇಟೆಡ್ ಏನು ಕೊಟ್ಟಿರ್ತಾರಲ್ಲ ಅದು ಕೂಡ ಡಿಮ್ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ಇಲ್ಲ ಹತ್ತಿ ಹಾಕಿ, ಇದು ಲಾಂಗ್ ಹಾರಾಗಿ ಇದು ಅವರೇ ಕೊಟ್ಟಿದ್ದಿದ್ದು ಇದು ಬಾಕ್ಸು ಲಾಂಗ್ ಹಾರಾಗೆ. ಇಲ್ಲಿ ನೋಡಿ ಎಷ್ಟು ಹತ್ತಿ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಇದನ್ನು ಇದರಲ್ಲೇ ಇಟ್ಟಿರ್ತೀನಿ. ಅದನ್ನು ಈ ಥರ ಕಾಟನ್ ಹಾಕಿ, ಮುಂಚೆ ಅದಕ್ಕೂ ಎಲ್ಲ ಕಾಟನ್ ಹಾಕಿದ್ದೆ, ಆಮೇಲೆ ಯಾವಾಗಲೂ ಕಾಟನ್ ಹಾಕೋಕ್ಕಾಗಲ್ಲ ಅಂದ್ರೆ ಒಂದ್ಸಲ ಯಾವಾಗಲೂ ಕ್ಲೀನ್ ಮಾಡ್ಬೇಕಾದ್ರೆ ಕಾಟನ್ ಎಲ್ಲ ತೆಗ್ದ್ಬಿಟ್ಟು ಟಿಶ್ಯೂ ಹಾಕ್ಬಿಟ್ಟು, ಟಿಶ್ಯೂ ಆದರೆ ನಮಗೆ ಕಮ್ಮಿಲೇ ಸಿಗುತ್ತೆ ಅಲ್ವಾ. ಟಿಶ್ಯೂ ಆದರೆ ಒಂದೊಂದು ಮಂತಿಗೆ ಒಂದೊಂದು ಸಲ ನಾವು ಬೇಕಾದರೆ ಚೇಂಜ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಕೂಡ ಬೇಕಾದರೆ ನಾನು ಟಿಶ್ಯೂನ ಹಾಕಿಡ್ಬೇಕು. ಬಟ್ ಇವಾಗ ಸದ್ಯಕ್ಕೆ ಇದು ಕಾಟನಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಕಾಟನಲ್ಲೇ ಇಟ್ಟಿದ್ದೀನಿ ನಾನು. ಈ ಥರ ನೀವು ಸೇಫಾಗಿ ಇಟ್ಕೊಂಡ್ರಿ ಅಂದರೆ ತುಂಬ ಲಾಂಗ್ ಟೈಮ್ ನಿಮ್ಮ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ನಿಮಗೆ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಅಂತ ಅನಿಸುತ್ತೆ. ಯಾಕಂದರೆ ಒಂದ್ಸಲ ಯೂಸ್ ಮಾಡಿ ವೇಸ್ಟ್ ಆಗಿಬಿಡ್ತು ಅಂತಂದರೆ ಮತ್ತೆ ಇನ್ನೊಂದ್ಸಲ ತೊಗೊಳಕ್ಕೆ ಬೇಜಾರಾಗ್ಬಿಡುತ್ತೆ. ಆದಷ್ಟು ನಿಮ್ಮ ಮನೇಲಿ ಮಕ್ಳುಗಳಿದ್ರೆ ಅವುಗಳಿಂದ ಸ್ವಲ್ಪ ದೂರ ಇಡಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ನಾವು 750 ಎಲ್ಲ 500 ಬರೋದು, ಒಂದೇ ಒಂದು ನೆಕ್ ಪೀಸ್ ಮಾತ್ರ ಅಷ್ಟೇ 350 ಇರೋದು. ಇಷ್ಟೊಂದು ಇನ್ವೆಸ್ಟ್ ಮಾಡಿ ತೊಗೊಂಡಿರ್ತೀವಿ, ಅದೇನಾದ್ರು ಕಿತ್ತೋಗ್ಬಿಡ್ತು ಅಂತಂದರೆ ಸಖತ್ ಬೇಜಾರಾಗ್ತಿರೋದು. ನನಗಂತೂ ಹಾರ್ಟ್ ಅಟ್ಯಾಕೆ ಆಗೋ ಥರ ಫೀಲ್ ಆಗ್ತಿರುತ್ತೆ. ನಮ್ಮಮ್ಮ ಅಂತಿರ್ತಾರೆ, ನಿನಗೆ ಗೋಲ್ಡ್ ಜ್ಯುವೆಲ್ರಿ ಕಳ್ದೋದ್ರೂ ನೀನು ಇಷ್ಟು ಫೀಲ್ ಮಾಡ್ಕೊಳ್ಳಲ್ವೇನೋ, ಒಂದು ಆರ್ಟಿಫಿಷಿಯಲ್ ಎಲ್ಲ ಈ ಥರ ಆಗಿದ್ದಕ್ಕೆ ಫೀಲ್ ಮಾಡ್ಕೊಳ್ತೀಯಲ್ಲ ಅಂತ. ನನಗೆ ಗೋಲ್ಡ್ಗಿಂತ ಜಾಸ್ತಿ ಈ ಥರ ಆರ್ಟಿಫಿಷಿಯಲ್ ಮೇಲೆ ಆಸೆ ಜಾಸ್ತಿ ನನಗೆ. ಏನು ನೋಡು ತಗೋಬೇಕು ತಗೋಬೇಕು ಅಂತಂದರೆ ಗೋಲ್ಡ್ನ ಯಾವಾಗಲೂ ನಾವು ನೋಡಿ ಡಿಸೈನ್ ಎಲ್ಲ ತಗೋಬೇಕು ಅಂತಂದರೆ ದುಡ್ಡಲ್ಲಿ ತರೋಕ್ಕಾಗುತ್ತೆ, ವಿಟಮಿನ್ ಎಮ್ ಬೇಕಲ್ಲ ನಮಗೆ. ಅದಕ್ಕೆ ನಮ್ಮ ಬಜೆಟ್ಗೆ ಸ್ವಲ್ಪ ಅಡ್ಜಸ್ಟ್ ಆಗೋ ಥರ ಎಲ್ಲ ಸಿಗೋದು ಯಾವುದು ಅಂತಂದರೆ ಇದು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಅಲ್ವಾ. ಇದಕ್ಕೆ ನಮ್ಗೆ ಯಾವ ಥರ ಡಿಸೈನ್ ಬೇಕು ಏನು ಅದನ್ನೆಲ್ಲ ತೊಗೊಂಡು ಇಟ್ಕೊಳ್ತೀನಿ, ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ತೀನಿ, ಮತ್ತು ಇದೇ ಥರ ಪ್ರಿಸರ್ವ್ ಮಾಡ್ತೀನಿ. ನಮ್ಮ ಸಿಸ್ಟರ್ಸ್ ಎಲ್ಲ ಕೇಳ್ತಿರ್ತಾರೆ, ಅವ್ರಿಗೂ ಕೂಡ ಕೊಡ್ತಿರ್ತೀನಿ. ಅವರು ಕೂಡ ಸೇಫಾಗಿ ಎಲ್ಲ ಹಾಕಿ, ಅವ್ರಿಗೆ ಗೊತ್ತಿರುತ್ತೆ ಇದನ್ನೆಲ್ಲ, ಅವಳು ತುಂಬ ಸೇಫಾಗಿ ಇಟ್ಟಿರ್ತಾಳೆ ಅಂತ. ಅದೇ ರೀತಿ ಅವರು ಕೂಡ ಎಲ್ಲ ವೇರ್ ಮಾಡಿ ನಮಗೆ ರಿಟರ್ನ್ ಕೊಡ್ತಾರೆ. ಇದರಲ್ಲಿ ಸುಮಾರು ಇನ್ನೂ ಒಂದು 2-3 ಸಲ ಕಳೆದೋಗ್ಬಿಟ್ಟಿದೆ. ಅದು ಎಲ್ಲಿ ಕಳೆದೋಗಿದೆ ಅಂತ ಗೊತ್ತಿಲ್ಲ. ನಮ್ಮಮ್ಮ ಹಾಕೊಂಡೋಗಿ ಕಳೆದಾಕಿರೋದು ಅದು ಗೊತ್ತು. ಹೇಳಿದ್ರೆ ಬೈತಾಳೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ನನಗೆ ಅದನ್ನ ಹೇಳಲ್ಲ. ಇಷ್ಟೊಂದೆಲ್ಲ ಇರೋದಕ್ಕೆ ಸ್ವಲ್ಪ ನನಗೂ ಮರ್ತೋದಂಗೆ ಆಗ್ಬಿಡುತ್ತೆ, ಏನೇನಿದೆ ಏನೇನಿಲ್ಲ ಅನ್ನೋದು. ಇವಾಗ ಮದುವೆ ಆದ್ಮೇಲಂತೂ ಇಲ್ಲಿ ಸ್ವಲ್ಪ ಇರುತ್ತೆ, ಮಂಡ್ಯದಲ್ಲಿ ಸ್ವಲ್ಪ ಇರುತ್ತೆ, ಯಾವಾಗ ಯಾವ್ದು ಇದು ಮಾಡ್ಕೋಬೇಕು ಅಂತ ಗೊತ್ತಿಲ್ಲ. ಇವಾಗ ನಿಮಗೆ ನಾನು ಆರ್ಟಿಫಿಷಿಯಲ್ ಜುವೆಲ್ಸ್ ತೋರಿಸ್ಬೇಕಂತಲೇ ನಾನು ಎಲ್ಲ ತರಿಸ್ಕೊಂಡಿರೋದು, ಮಂಡ್ಯದಲ್ಲಿರೋದೆಲ್ಲನೂ ತರಿಸ್ಕೊಂಡಿರೋದು ಇಲ್ಲಿಗೆ. ಇವಾಗ ಮತ್ತೆ ಅಮ್ಮ ಯಾವ್ದ್ಯಾವ್ದು ವೇರ್ ಮಾಡ್ತಾರೆ ಅದನ್ನೆಲ್ಲ ರಿಟರ್ನ್ ಅವ್ರಿಗೆ ಕೊಡಬೇಕು. ಬೇಕು ಅಂತಂದಾಗ ಅವರು ಕೊಡ್ತಾರೆ, ನನಗೆ ಬೇಕು ಅಂತಂದ ಅವ್ರಿಗೆ ಬೇಕು ಅಂತಂದಾಗ ನಾನು ಕೊಡ್ತೀನಿ. ಇದೇ ರೀತಿ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ತೀವಿ. ನನ್ನ ಅನಿಸಿಕೆ ಏನಂತಂದರೆ ಗೋಲ್ಡ್ಗಿಂತ the best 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 ಅಂತಂದರೆ ಈ artificial jewelleries. One time investment, ನಾವು ಸೇಫಾಗಿಟ್ಟರೆ ಮಾತ್ರ ಅಷ್ಟೇನೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಫಂಕ್ಷನ್ಗೆ ಒಂದೇ ಸರ ವೇರ್ ಮಾಡ್ಕೊಂಡು ಹೋಗ್ಬೇಕಲ್ಲ ಅನ್ನೋದೆಲ್ಲ ನಮ್ಮ ಮೈಂಡ್ ಸೆಟ್ಟಿಗೆ ಬರಲ್ಲ. ರೆಂಟ್ಗೆ ತೊಗೋಬೇಕಲ್ಲ ಅನ್ನೋದು ಕೂಡ ಇರಲ್ಲ. ಈ ಥರ ಒಂದು ಸಲ ತಗೋ ಇಟ್ಕೊಂಡ್ರೆ ನೀವು ಎಷ್ಟು ಸಲ ಬೇಕಾದರೂ ವೇರ್ ಮಾಡ್ಬೋದು. ನಿಮ್ಮ ಮಕ್ಕಳು ಅವ್ರ ಮಕ್ಕಳೆಲ್ಲನೂ ವೇರ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಎಲ್ಲ ಇರುತ್ತೇನೋ ಗೊತ್ತಿಲ್ಲ. ಸದ್ಯಕ್ಕೆ ನಮ್ಮಮ್ಮ ತೊಗೊಂಡಿರೋದೆಲ್ಲ ನನಗೆ ಯೂಸ್ ಆಗ್ತಿದೆ. ನಾನು ತೊಗೊಂಡಿರೋದೆಲ್ಲ ಮುಂದೆ ಏನಾದರೂ ನಮ್ಮ ಮಕ್ಳಿಗೆ ಯೂಸ್ ಆಗುತ್ತೇನೋ ನೋಡಬೇಕಿಲ್ಲ. ಅಂದರೆ ಅವುಗಳೇನಾದರೂ ಬೇರೆ ಥರ ಇಷ್ಟಪಟ್ಟರೆ ಆ ಥರದ್ದೆಲ್ಲ ತೊಗೊಬೇಕಾಗಿರುತ್ತಲ್ವ. ಅದೇ ರೀತಿ ಸದ್ಯಕ್ಕೆ ಇದು ನನ್ನ Artificial jewellery collections ಆಗಿರುತ್ತೆ. I hope ನಿಮಗೆ ಇದು ಇಷ್ಟ ಆಯಿತು ಅಂತ ಅನಿಸುತ್ತೆ. ನಿಮಗೆ ಯಾವ ಸರ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಗೆ ಇನ್ನೂ ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ನಾನು ಕೂಡ ತುಂಬಾ ಸಪೋರ್ಟ್ ಮಾಡ್ತೀನಿ ನಿಮಗೆ ಅಂತ ಹೇಳ್ತಾ ಸಿಗುವ ಮತ್ತೆ. ಬಾಯ್ ಬಾಯ್.